ಏನ್ ಮಾಡತ್ತಣ?
ಹಾಂ ತಮ್ಮ, ಏನಿಲ್ಲ ಕುಂತಿದ್ದ ಹಂಗೆ ಬಾ. ಹೇಳ್ತಮ್ಮ.
ಮನಿ ಕೊಟ್ಟು ಕಟ್ಟ ಟೈಮ್ದಾಗ ಎಷ್ಟ್ ಸೈಲೆಂಟ್ ಆಗಿದ್ದಳು ವೈನಿ. ಈಗಿದ್ರ ಮನಿ ಕಟ್ಟಿದವು ಎಲ್ಲ ಮಾಡಿದವು, ಎಷ್ಟ್ ಕಿರಿಕಿರಿ ಏನ್ ಸುದಿ ಸಾದ ಮನಿ ಒಡ್ಲಿಕ್ಕೆ ಬಂದಳ ಏನ್ ವೈನಿ?
ಯಾಕೆ ಏನಾತಿ ಏನನ್ಲಿ ಈಗ?
ಏನು ಭಾಳ ಕಿರಿಕಿರಿ ಕಿರಿಕಿರಪ್ಪ, ನನಗಾರ ಸಾಕ್ ಸಾಕಾಗ್ಯದ. ಹ್ಯಾಂಗ್ ಮಾಡ್ಬೇಕು ಹ್ಯಾಂಗಿಲ್ಲ ಒಂದು ವಿಚಾರ ಗೊತ್ತೇ ಆಗಲ್ಲಾಗ್ಯದ.
ಹ್ಞೂ, ನಿನ್ನೆ ನಿಂತೇನು ಹೊಡ್ಯಾಕ ನಿಂತಿಲ್ಲ ನಾನು.
ನನ್ನ ಹೆಂಡತಿ ಬಿ ಬಿ ಶೇರಲ್ಲ ಏನಿಲ್ಲ, ಹ್ಯಾಂಗ್ ಮಾಡ್ಬೇಕೀಗ?
ನೀ ಏನು ಮಾಡಿ ಅಂತ ಮನಿ ಮ್ಯಾಗ ಅಧಿಕಾರ ತೋರಿಸ್ತೀನಿ ನೀನು. ನಾ ಮಾಡಿನಲ್ಲ ಎಲ್ಲ.
ಇಲ್ಲ ಇಲ್ಲ, ನನ್ನ ಹೆಂಡತಿಗೆ ಬಿ ಕಣ್ಣಿಟ್ರಿ ಶೇರಲ್ಲ ವೈನಿಗೆ, ಹ್ಯಾಂಗ್ ಮಾಡ್ಬೇಕು ನಾನು?
ಏನು ನಾ ಏನು ಮಾಡಲಿ?
ಅಂದ್ರೆ ನೀ ಸಪೋರ್ಟ್ ಮಾಡಲ್ಲ ನನಗ ತಮ್ಮಗ?
ಅರೆ ಸಪೋರ್ಟ್ ಮಾಡ್ತೀನಿ, ಮಾಡಾರ್ ಮಾಡ್ತೀನಿ, ಏನಂತ ಮಾಡ್ಲಿ? ಏನು ಮಾಡ್ಯಪ್ಪ ಮನೆಗೆ ನೀ ಹೇಳು.
ಯಾಕೆ ನಂದು ಏನು ಅಧಿಕಾರ ಇಲ್ಲ ನಂದು.
ಅಧಿಕಾರ ಅದು ಮಾಡ್ಬೇಕ್ರಿ, ಅಲ್ಲಿ ಮಾಡಿದ್ರೆ ಬರ್ತೈತೆ ಅಧಿಕಾರ. ಅಂದ್ರೆ ಏನು ಮಾಡಿ ನಿಮ್ಮ ಮನೆಗೆ?
ನಾ ಇಬ್ರು ಗಂಡ ಹೆಂಡ್ತಿ ಮಾಡಿದಲ್ಲ ಅಣ್ಣ, ಎಷ್ಟ್ ಮೈನತ್ ಮಾಡಿದವ್, ನೀ ಇದ್ರ ಹಿಂಗ ಮಾಡ್ಕತ್ತಿಲ್ಲ.
ಏನು ಮೆಹನತ್ ಮಾಡಿ? ಎರಡು ಕಲ್ಲು ಎತ್ತಿಟ್ಟು ಒಂದು ಒಂದು ಬುಟ್ಟಿ ಉಸುಕು ಹಾಕಿದ್ರೆ ಮುಗೀತನ?
ಅದ ಅಟ್ಟೆ ಇಲ್ಲ, ಅದ ಅಟ್ಟೆ ಮಾಡಿ ನಾನು.
ಹಾಕ್ಬೇಕಲ್ಲಿ ರೊಕ್ಕ ಅಲ್ಲಿ. ಮತ್ತೇನು ಮಾಡಿ?
ಅಂದ್ರ ನಂದು ಒಟ್ಟ ಏನು ಇದನ್ನೇ ಇಲ್ಲ.
ರೊಕ್ಕ ಹಾಕಿ ಬೇಡ ಸೋರ್ಸಿ ನಾ ಅಲ್ಲಿ.
ಅಂದ್ರೆ ನೀವು ಒಬ್ಬನೇ ಮಾಡಿದೇನು?
ಹಾಂ, ಮತ್ತೆ ನೀ ಮಾಡಿ ಏನ ಅಲ್ಲಿ?
ಮತ್ತೆ ಯಾರು ಮಾಡ್ರ? ಇಬ್ರು ಗಂಡ ಹೆಂಡ್ತಿ ಕಲ್ತ್ ಮಾಡಿದ ನಾವು.
ಮಾಡಿ ಎರಡು ಕಲ್ಲು ಎತ್ತಿಟ್ರೆ ಮುಗೀತನ ಅದು?
ನಾ ಬರೇ ಎರಡ್ ಖಾಲಿ ಹತ್ತಿ ಇಟ್ಟಿದ್ಕೆ ಹಿಂಗ ಈ ತರ ಆಗ್ಯದ.
ಲಕ್ಷಣ ಗಟ್ಲೆ ಸುರ್ಸಿನಲ್ಲಿ ಹಾಕಿ ಏನು ಹಾಕಿ ಲೆಕ್ಕ ಹಚ್ಚಿಟ್ಟಿನಲ್ಲಿ ಏನು?
ಆ ನಾನು ಹಾಕಿನಪ್ಪ, ನೀ ಬಿಡಿಸ್ ಮಾತಾಡ್ಕೋಬೇಡ ಏನು. ಹಾ ತೋರ್ಸ್ ನಡಿ ಲೆಕ್ಕ.
ಇಂಥದ್ದೊಂದು ಟೈಮ್ ಬರ್ತಂತ ಗೊತ್ತಿತ್ತು ನನಗೆ, ಅದಕ್ಕಂತೆಲ್ಲ ಬರ್ದಿಟ್ಟಿನ ಎಲ್ಲ.
ಹ್ಮ್ ಹಚ್ಚಿ ತೋರ್ಸೋತ್ ನಡಿ.
ಒಂದ್ ರೂಪಾಯಿ ಒಂದ್ ರೂಪಾಯಿ ಲೆಕ್ಕ ಐತಲ್ಲ ನನ್ನ ಕಡೆ.
ಹಾ ತೋರ್ಸ್ ನಡಿ.
ನಡಿ ತೋರಿಸ್ತೀನಿ. ಹಾಂ, ಎಲ್ಲ ಮಾಡ್ದೆ ನಾನು.
ಹ್ಞೂ ಆಯ್ತು, ತೋರ್ಸೋತ್ ನಡಿ.
ಮತ್ತೆ ಗಂಡ ಹೆಂಡತಿ ಪ್ಲ್ಯಾನ್ ಹಾಕೊಂಡ್ ಏನು ಮಾಡ್ಕೊಂಡ್ ಮಾಡ್ರಿ ನೀವು?
ಹ್ಞೂ ಆಯ್ತು ನಡಿ, ತೋರ್ಸೋತ್ ನಡಿ.
ನೀ ಏಟ್ ಕೊಟ್ಟಿ ನಾ ಏಟ್ ಕೊಟ್ಟಿ ತೋರಿಸ್ತೀನಿ ನನಗೆ.
ಹ್ಞೂ ಆಯ್ತು, ತೋರ್ಸೋತ್ ನಡಿ.
ನೀ ಹಂಗಿತ್ತಂದ್ರೆ ಜಾಸ್ತಿ ಕಿರಿಕಿರಿ ಮಾಡಿದ್ರೆ ಬೇರೆ ಬಿಡ್ರಿ ನೀವು, ಹೇಳ್ತೀನಿ ನೋಡು.
ಏನ ಆಗಲ್ಲ ನನಗ ಅಧಿಕಾರ ಅದ ಅದ್ರಾಗ ಬಿ.
ಅಧಿಕಾರ ಐತಿ, ಅಧಿಕಾರ ತೋರಿಸ್ತೀನಿ ಬಾ.
ನಾ ಯಾಕ್ ಕಾಲಿ ಕೊಲಿ?
ಯಾರ್ದು ಏಟ್ ಐತಿ ಅದ್ರ ತೋರಿಸ್ತೀನಿ ಬಾ.
ಹ್ಞೂ ನಡಿ, ತೋರ್ಸೋತ್ ನಡಿ. ಏನ್ ಭಾಳ ಮಾತಾಡಕತ್ತಿ, ಸುಮ್ ಮರದ್ ಕೊಡಣ. ನಡಿ ತೋರ್ಸೋತ್ ನೋಡ.
ಬಾ ತೋರಿಸ್ತೀನಿ ಬಾ ಅಲ್ಲಿ.
ಹ್ಞೂ ನಡಿ. ನಿಂದ್ ಎಟ್ ಹಾಕ ನಂದ್ ಬಿ ಎಟ್ ಹಾಕದಪ್ಪ.
ಮಾಡ್ಯಾನಂತ ಮನೆಗೆ ಹಕ್ಕೈತಿ
ಎಲ್ಲಾರ ತಿಳಿದಿರತ್ ನೀ.
ಹಾಕಿನಲ್ಲಿ ತೋರಿಸ್ತೀನಿ.
ಏನ್ ಹಾಕ್ತಿ ಬದನೆಕಾಯಿ?
ಹಾ.
ಹ್ಞೂ ನಡಿ.
ಯಾಪಿ ನೀ ಗಪ್ಪ ಕೂತ್ ಬಿಡ್ತಿ. ನನ್ನ ಗಂಡ ಕಷ್ಟಪಟ್ಟಿದ್ದ ದೊಡ್ಡ ಮನಿ ಕಟ್ಟಿಟ್ಟ ನಿನಗೆ ಏನು ಯಾವ್ದ ಆಗತ್ತಿಲ್ಲ ನಿನ್ಗೆ, ಎದುರು ಚಿಂತೆ ಇಲ್ಲ ನಿನಗ. ಏನ್ ಕಟ್ಟ್ಯಾರ ಅವ್ರು? ಏನ್ ಕಟ್ಟ್ಯಾರ ಅವ್ರು?
ಏನ್ ಕಟ್ಟ್ಯಾರ?
ನೀ ಹೇಳೇ ಬಿಡು ಏನ್ ಕಟ್ಟ್ಯಾರ ಅವ್ರು?
ಅವ್ರ ನೀರ ಮನೆಗೆ
ಏಕ ಯಾಕೆ ಒದರಾಡತ್ತಿದಿ? ಯಾಕ ಹೆರೆ ಮನ್ಸರಿಗೆ ಹ್ಯಾಂಗ್ ಮಾತಾಡ್ಬೇಕು ಏನ್ ಮಾಡ್ಬೇಕು ಅಂತ ಒಟ್ಟ ಗೊತ್ತಾಗಲ್ಲ ನಿಮಗ?
ಹಾ ಮಾತಾಡ್ತಾರ ನೋಡು.
ನೀ ಜಾಸ್ತಿ ಮಾತಾಡಬೇಡ ನನ್ ಜೋಡಿ. ಏನ್
ಏನ್ ಜಾಸ್ತಿ ಮಾತಾಡ್ಬೇಡಿ, ಎದ್ರ ಕಡೆ ಅವ್ರಿಗೆ ಹಂಗ ನಿಗ್ರಾಡ್ತೀರಿ?
ನೀ ಏನ್ ಮಾಡ್ರಿ ಇಬ್ರು ಗಂಡ ಹೆಂಡ್ತಿ ನನಗೆ ಹತ್ತೋಳು.
ಏನ್ ಮಾಡ್ರಿ ನೀವ್? ಹೊಟ್ಟೆ ಮಾಡ್ರಿ ಏನು?
ನೀ ಏನ್ ಜಗಳಕ್ಕೆ ಬಂದೆ ನಿನಗೆ ನನ್ ಕೂಡ ನೀನು?
ಇಲ್ಲ ಅವ್ರಿಗೆ ಯಾಕೆ ನಿಗ್ರಾಡ್ಲತ್ತೀರಿ ನೀವು?
ಏನು ಈಕಿ ಕೂತು ಬೆಂಕಿ ಹಚ್ಚಿರ್ತಾಳ ಎಲ್ಲ ಕಡೆ.
ಒಬ್ಬಾಕಿನೇ ಮಾಡ್ಯಾಳಕಿ.
ಏನ್ ಬೆಂಕಿ ಹಚ್ಚಾರ ಅವ್ರು?
ಆ ಸಣ್ಣ ಮಗನಿಗೆ ಸಣ್ಣ ಸೊಸೆ ಕಾಯಂ ಇಟ್ಟಿದ್ದಿ.
ಹಿರಿಯ ಮನುಷ್ಯರಿಗೆ ಹ್ಯಾಂಗ್ ಮಾತಾಡ್ಬೇಕನ್ನ ಮೊದಲು ಕಲೀರಿ. ಅವ್ರ ಏನ್ ಮಾಡ್ರ?
ನಿನಗೆ ಹೇಳ್ತೀನಿ, ಆಕಿ ಏನ್ ಮಾಡ್ಯಾಳ, ನೀವರ್ ಏನ್ ಮಾಡ್ರಿ? ನೀವು
ಅವ್ರ ದುಡ್ದು ದುಡ್ದು ಕಳಿಸಿಟ್ಟದ ಇಟ್ಟ ಅಂತ ಮನಿ ಕಟ್ಟದ.
ಆಕಿ ದುಡ್ದ ನಾನು ಗಂಡ ಕಷ್ಟಪಟ್ಟ ನಿನ್ ಗಂಡಂದು ಬೇರೆ ಮುಕ್ಕಳಿ ರೋಟಿಲ್ಲ.
ಮತ್ತ ಆಯ್ದು ನಿಮ್ ಗಂಡ ಒಬ್ಬ ನೋಡು, ಒಂದೇ ಕೈ ಚಪ್ಪಲಿ ಬಡದ್ರಿ ಅಂದು ಸೌಂಡ್ ಬರಂಗಿಲ್ಲ.
ಹಾ. ಹಾ, ನೀನು ಏನು ಮಾಡಿಲ್ಲ, ನಿನ್ ಗಂಡ ಏನು ಮಾಡಿಲ್ಲ.
ಎರಡು ಕೈಲೆ ಬಡ್ದಾಕ್ರೆ ಎರಡ್ ಸೌಂಡ್ ಬರೋದು.
ಏನ್ ಎರಡು ತರ ಬಡಿತೆ? ನನ್ನ ಮುಂದೆ ಕಲ್ಸಕ್ ಬರ್ಬೇಡ ನೀನ್ ಶಾಣೆತನ.
ನೀವು ಹೇಳತ್ತೀನಿ, ನೀವು ದೊಡ್ಡವ್ರ ದೊಡ್ಡ ದೊಡ್ಡ ಮಾತಾಡಕ್ ಹೋಗ್ಬೇಡ್ರಿ.
ಇಲ್ಲ ನೋಡಿ ಹ್ಯಾಂಗ ಮಾತಾಡ್ತಾರ, ಬರ್ರಿ ಆ ಮಗ.
ಬರ್ಲಿ, ಇವತ್ತು ಎರಡರಾಗ ಒಂದ್ ಆಗಿನ ಬಿಡ್ಲಿ.
ಆ ಅತ್ತಿ ಅವ್ರ ಏನ್ ಮಾತಾಡ್ತಾರ, ಬರೀ ಹ್ಯಾಂತಿ ಅಂತ ಕುಡಿತಾರ ಅವ್ರು. ಹ್ಯಾಂತಿ ಹ್ಯಾಂಗ್ ಕುಡಿತಾರ ಹಂಗ್ ಕುಡಿತಾರ ಅವ್ರು.
ನಿನ್ ಗಂಡ ಯಾಕೆ ಕುಡಿತಾನ? ಅವನು ಹೇಳ್ತತ ಕುಡಿತಾನ.
ನಾವು ನ್ಯಾಯದ ಪ್ರಕಾರ ಇರ್ತಾರ ಅವ್ರು.
ಹ್ಞೂ, ನಾ ಪ್ರಕಾರ ನಿನ್ ಗಂಡನ್ ಹೇಳ್ಬೇಡ ನನ್ನ ಮುಂದೆ ನೀ.
ಏ ಏನ್ ಯಾಕೆ ಜಗಳ?
ಇಲ್ಲಿ ನೋಡು, ಇವತ್ತು ಎರಡರಾಗ ಒಂದ್ ಫೆಸಲ ಆಗಬೇಕಾ?
ನೋಡಿ ಹ್ಯಾಂಗ ಮಾತಾಡ ನೀನ್ ಹ್ಯಾಪಿ.
ಹಾ,
ಇವ್ರಿಬ್ರು ನಾಟಕ ಮಾಡಕತ್ತಾರ ನಮ್ ಜೋಡಿ. ನನ್ನ ಗಂಡ ಮನಿಗ್
ನೋಡ್ರಿ ಒಂದ್ ಜರ ಕಾಲಾಗ ಒಂದ್ ಜರ ತುಳ್ಕೊತ ಬರ್ರಿ ಹಡ ತಾಯಳ.
ನೋಡು, ಗಂಡನು ಹಂಗೆ ಹೆಂಡ್ತಿನೂ ಹಂಗೆ.
ಇಲ್ಲಿ ವೈನಿ ನಿನ್ ಗುಡಿ ಹೆಂಗ ಅವ ನೋಡಿದ್ರಲ್ಲ ತಮ್ಮ ನನ್ ಕೂಡ ಜಗಳ ಅದ ಅಲ್ಲಿ ಬಂದ್ ಕೇಟ.
ಹಾ, ಮತ್ತ ಇಬ್ರಿಗಿಬ್ರು ನಾಟಕ ಮಾಡಕತ್ತಾರ ಅಂದ್ರೆ ಇವ್ರು ಆಕೆ ಅಂತಾಳ, ಏ ನನ್ನ ಗಂಡ ಏನು ಮಾಡಿಲ್ಲ, ನಾವು ರೊಕ್ಕ ಕೊಟ್ಟಿವಿ ಮನಿಗೆ, ನಾನು ಮನಿ ಅದಾತಾಳ ನನಗಿಕ್ಕಿ.
ನಾನು
ಹಾ, ಇಬ್ರು ಕೂಡಿ ಇವತ್ತು ಒಂದೇ ಜಗಳ ತದ್ರ ನನ್ಗೆ ಗೊತ್ತಿತ್ತು ಏನೋ ಪ್ಲಾನ್ ಮಾಡ್ಯಾರ ಇವ್ರು ಅಂತೇಳಿ.
ಹಾ,
ಆಯ್ತು, ನೀವು ಪ್ಲಾನ್ ಮಾಡ್ರಿ, ಯಾರಿಗ್ ಗೊತ್ತದ ಪ್ಲಾನ್? ನೀವ್ ಮಾಡ್ರಿ ಯಾರ್ ಮಾಡ್ರಿ? ನಾವು ಪ್ಲಾನ್ ಆಗಿಲ್ಲ, ನಮ್ಗೆ ಏನು ಗೊತ್ತೇ ಇಲ್ಲ ನಮಗ.
ಏ ಅವ್ವ, ನೀ ಹ್ಯಾಂಗ ಹೇಳು.
ಓ, ಏನ್ ಹೇಳ್ಬೇಕಪ್ಪ?
ಮತ್ ನನ್ ತಲೆ ಖರಾಬ್ ಆಯ್ತಲ್ಲ, ಹೊಡೆದೇ ಬಿಡ್ತೀನಿ ನೋಡಿ ಇಬ್ಬರಿಗೆ ಹೇಳ್ತೀನಿ.
ಏನ್ ಎದ್ರದಿಂದ ಹೊಡಿತಿ?
ಏ
ಏನು ಹೊಡಿತೀನಿ ನೋಡು, ಮತ್ತೆ ಹೇಳ್ತೀನಿ ನಾನು.
ಎದ್ರದಿಂದ ಹೊಡಿತಿ ನೀನ?
ಹ್ಯಾಂಗ್ ಜಿಗದಾಡ್ಲಕತ್ತಾವ ನೋಡು.
ಅಲ್ಲ, ಎದ್ರದಿಂದ ಬಡಿತಾರ ಕೇಳುವ.
ಇವ್ರು ನೋಡಿ ಹ್ಯಾಂಗ ಮಾತಾಡ್ತಾರ ಅವ್ರು ಇಬ್ರು ಕಲ್ತಿ.
ಈ ಮನೆಗಾರ ಅದಾರ ಇಲ್ಲ ಅವರು ಅಣ್ಣ ತಮ್ಮ.
ನನ್ನ ಗಂಡಗೆ ಚಂದ ರೀತಿಲಿ ಹೇಳು. ಕೈ ಮಾಡ್ತೀನಿ ಅಂದ್ರ ಮತ್ತೆ ಕೈ ಮುರಿದು ಕೈಯಾಗ ಕೊಡ್ತೀನಿ, ಈಚೆ ಕಡೆ ಕೈ ಅಂತ ತೆಗೆದು ಬಿಟ್ಟು ನೋಡ ಮತ್ತೆ ಹೇಳ ಅವನಿಗೆ.
ಎಲ್ಲಿಲ್ಲ
ಮೈದಿನ ಭಾವಜಾರ ಒಂದ್ ಜರ ಮರ್ಯಾದ ಕೊಟ್ಟು ಮಾತಾಡ್.
ಅವನು ಅತ್ತಿಗನ ಮರದ ಕೊಡೋನು ಅವನಿಗೆ.
ನಾ ಇರ್ಲಿ ತಮ್ಮ ಅದನ್ನ ನಾ ಇಸ್ತೀನಿ ಏನೋ ಮಾಡಿದ್ದೆ. ಅವ ಯಾವಾಗ ನನ್ನ ಮ್ಯಾಗ ಕೈ ಎತ್ತಾಗ ಇದು ಮಾಡ್ಯಾನ ಅಂದಿದ್ ಮುಗೀತು.
ಇವತ್ತು ಎರಡದಾಗ ಒಂದ್ ಆಗಿನ ಬಿಡ್ಲಿ.
ಬಾ ಬಾ, ಇಲ್ಲಿ ಬಂದಿಲ್ಲ ನಾಟಕ ಮಾಡ್ಬೇಡ ಪೈಲೆ.
ಒಂದ್ರಾಗ ಎರಡು ಆಗಬೇಕು ಇವತ್ತು ಮಾಡ್ಯಾರಂತ.
ಆಲಿ.
ನಾ ಯಾರ ಬಲ್ಲಿ ಇರ್ತಿ? ಈಕಿ ಯಾರ ಬಲ್ಲಿ ಇರ್ತಾಳ ಕೇಳಿಕಿ.
ನೀ ಎಲ್ಲಿ ಏನ್ ಮಾಡ್ತಿ ಈಗ?
ನಾ ಬಲ್ಲಿ ಇರ್ತಾರ.
ನಾ ದುಡ್ದು ನಾ ಕಳ್ಸಿನಿ ಮನಿ ಮನ್ಯಾಗ.
ಅತಿ ಈಗ ಯಾಕ ಬ್ಯಾರೆ ಆಗದ್ರಿ? ಎದ್ರ ಕಾಲಾಗ ಮಂದಿ ಮಕ್ಕಳು ಈಗ ಊರನ್ ಮಂದಿ ಎಲ್ಲ ಏನತ್ತಾರ?
ಹಾ, ಅದೇ ಅವ್ರಿಗೆ
ಏನತ್ತಾರ
ಎದ್ರ
ಏನಂತಾರ ಅವ್ರಿಗೆ?
ಅವ್ರಿಗೇನ ಊರಾನ ಮಂದಿ ಏನ್ ಗಂಟು ಹೋಗೋದೈತಿ ಅತ್ತಾರ ಅವ್ರು ಮಾತಾಡ್ತಾರ, ಮನ್ಯಾಗ ಕುಂದಿರ್ತಾರ.
ಕಾಲ ಬ್ಯಾರೆ ಯಾಕಾಗದು? ಯಾಕ ಬ್ಯಾರೆ ಆಗದು ಎದ್ರ ಕಾಲ?
ನಾ ಇರ್ಕೊಡಲ್ಲ ನೋಡು, ನನ್ನ ಗಂಡ ಪೂರಾ ಕಷ್ಟಪಟ್ಟ, ನನ್ನ ಗಂಡ ರೊಕ್ಕ ಹಾಕ್ಯಾನ, ಏನು ಹಾಕಿಲ್ಲ.
ಇವ್ ನಾ ಕೊಡಲ್ಲ ನೋಡ್ರಿ, ನಾ ಕೊಡಲ್ಲ ನೋಡ್ರಿ,
ಹಾ, ಕೊಡಲ್ಲ ಅಂದ್ರೆ ಮನೆ ಹೊರಗೆ ಆಗಲ್ಲ.
ಯಾಕೆ ಆಡ್ತಾರ?
ನಾ ಆಗಲ್ಲ.
ಯಾಕಾಗಲ್ಲ ನೋಡ್ತೀನಿ ನಾನು.
ನಾ ನೋಡ್ರಿ.
ಹಾ,
ನೋಡು, ಎಲ್ಲಾರು ಚಂದ ಇರ್ಬೇಕಂತ ನಾವ್ ಅನ್ಕೊಂಡು
ಇದು ಭೇದ ಭಾವನ ಹೇಳ್ತೇನೆ ಕೇಳ್ರಿ.
ಏನ್ ಚಂದ ಬೇಕಾಗಿದ್ ನೀವು?
ನಾವ್ ಅನ್ಕೊಂಡಿದ್ದದನ್ನ ನಾವೆಲ್ಲಾರು ಚಂದ ಇರ್ಬೇಕಂತ.
ಹೋರಿ ಹೊರಗೆ ನೀವು.
ನಿಮಗ್ ಬೇಕಾಗಿಲ್ಲ ಚಂದ ಇರೋದ್ ಗಂಡ ಅಂತಿಗೆ. ಒಟ್ಟ ಅಟ್ಟೆ ಬಿಸಿ ಬಿಸಿ ರೊಟ್ಟಿ ಮಾಡಿ ಚಂದ ಗಂಡ ಅಂತ ಇಬ್ರ ತಿನ್ಬೇಕನ್ನೋದ ನಿಮಗ.
ತೋ ತೋ ತೋ
ನೀವು ಹಂಗೆ ಇದ್ದೀರಿ.
ಹಾ, ಮತ್ತೊಬ್ರಿಗೆ ಕೊಡ್ಬಾರ್ದು ಅನ್ನೋದು
ಅರೆ
ನಮಗ್
ನಮಗ.
ಇದು ಭೇದ ಭಾವನ
ಬೇಡವ ನಮಗದು.
ಹಾ, ಈಗ ನೋಡಿ ಕೂತಿ ಮಾತಾಡ್ತಾಳ ಆಕೆ.
ಇದು
ಗೊಬ್ಬಾವ ಗೊಬ್ಬ ಹೆಂಗ ಅದ ನೋಡು. ಐ ಅದಕ್ಕೆ ಬೇರೆ ಕೇಳತ್ತ, ಈ ಅಕ್ಕಿ ಇರ್ತಾಳತ್ತ.
ಯಾರು ಮಾಡ್ಲಿ?
ಇವ್ರು ಅಲ್ಲೇ ಹೋಗಿ ಅವ್ರ ಮನೆ ಕಟ್ಟಿ.
ಇರ್ಲಿ, ಆಕಿ ನಾನು ಕೂಸು ತಿಳ್ಕೊತೀನಿ, ನಾನು ಕೂಸು ತಿಳ್ಕೊಂಡ್ ಸಾಕಿ ಮಾಡ್ತೀನಿ ನನ್ನ
ಅಲ್ಲೇ ಇರ್ತಾನ.
ಗೊಬ್ಬ ಗೊಬ್ಬ ನಿನ್ ಎಲ್ಲ ನೋಡಿ ನಾನು ನಡ್ಲಿಕ್ ಬಂದ್ ಆಕಿನಕಿಂತ ಮುಂದೆ ನಾ ಬಂದೆ ನಡ್ಲಿಕ್ಕಿದ್ದೀನಿ.
ಅತ್ತಿಗೆ.
ಯಾಕೆ ಹಾಂಡಿದ್ದೆ ನನಗೆ ಗೊತ್ತಿಲ್ಲ.
ಬಂದು ನೀ ಯಾಕೆ ಹಾಡಿದ್ದೆ ಅನ್ನೋ ನನಗ ಗೊತ್ತಾಗಿದೆ, ಅದಕ್ಕೆ ನಾ ಅವ್ರ ಬಲ್ಲಿ ಇದ್ದ.
ಹಾ,
ನಡಿ ಹೇಳು,
ಅತಿ ಸುಮ್ಕೊಂಡ್ರಿ ನೀವು, ಅತಿ ಸುಮ್ಕೊಂಡ್ರಿ.
ಹಾ,
ಹೇಳಿ.
ತೋ ಇದು ನನ್ ಕಡೆ ಭೇದ ಭಾವನ ಬಂದಿದೆಯಲ್ಲ, ಇಬ್ರು ಅಣ್ಣ ತಮ್ಮರು ಬ್ಯಾರೆ ಆಗ್ಬೇಕಂತ ನೀವು ಪ್ಲಾನ್ ಮಾಡ್ಕೊಂಡ್ ಬಂದಿರ ನನ್ನ ಹತ್ರ. ನಾ ಬಂದಿದ್ದೆ, ನೀ ಬಂದಿದ್ದಪ್ಪ ಮೊದಲ. ಏನಿದು ಏನ್ರ ಒಂದ್ ನಿರ್ಧಾರ ಮಾಡಿ ನೀನು.
ಏನ್ ಮಾಡುದು ಪಾಪ ಸಣ್ಣ ಮಗ ಹಣ ಅವಂದ ಏನು ನಡೆಯಲ್ಲ.
ಅಯ್ಯೋ ಪಾಪ
ಏನು ಪಾಪ
ನಿನ್ನ
ಅಕ್ಕಿಗೆ ಸಣ್ಣ ಮಗ.
ಏನ
ನಿನ್ ಹಾಕ್ತ ಜಿಗ್ ಜಿಗದ್ ಬಡ್ದಾಗ್ತಾಳ ಇಲ್ಲಿ ಪಾಲ ಪಾಲ ಮಾಡೋದು
ಯಾಕ ಅವ್ರು
ಹೋ
ಇದು ಮಾಡೋದು.
ಮಾತಾಡ್ಲತ್ತಾರ, ಸುಮ್ಕುಂದ್ರಿ ಜರ.
ಓ ನಾದ್ರ ಜಿಗ ಜಿಗದ್ ಬರವನೆ ಯಾಕ ನಾ ಮಾಡೀನಿ ಅದನ್ನ?
ಏನ್ ಮಾಡಿದ್ನಿ?
ಹಾ, ನಿಗರ್ಗೊಂದ್ ಬರ್ತಾನೆ, ಏನ್ ಮಾಡ್ಯಾನವ?
ಇಬ್ರು ಅಟ್ಟೆ
ನೋಡ್ರಿ ನೀವ ನೋಡ್ರಿ, ನೀವೇ ಮಾಡಲಕ್ಕ ನಾವೇ ಮಾಡಲಕ್ರಿ, ಯಾರ್ಯಾಕ ಮಾಡ್ಲಕ್ರಿ? ಒಟ್ಟ ಒಂದ್ ಕುಟುಂಬ ಎರಡ್ ಆಗದ್ ಬ್ಯಾಡ ನೋಡ್ರಿ.
ಇಲ್ಲ, ಆಗಂಗಿಲ್ಲ.
ಏ ಆಗಬೇಕಿದು, ಹಿಂಗಾದ್ರೆ ನಡೆಯಂಗಿಲ್ಲ ಇದು.
ಎರಡದ ಒಂದ್ ಆಗ್ಬೇಕು. ಇವತ್ತಿನ ಬ್ಯಾರೆ ಆಗ್ಬೇಕಂದ್ರೆ ಆಗ್ಬೇಕು.
ನೋಡ್ರಿ ಅಕ್ಕ, ನೀವ್ ಯಾನು ದಂಧಾನು ಮಾಡ್ಲಿಕ್ ಹೋಗ್ಬೇಡ್ರಿ. ಅಂದ್ರ ಮನ್ಯಾಗ ಏನು ಕೆಲ್ಸ ಮಾಡ್ಬೇಡ್ರಿ, ಎಲ್ಲಾ ನಾನೇ ಮಾಡ್ತ.
ನಮ್ಗೇನು ಹೇಳ್ಬೇಡ, ನೀ ಏನ್ ಮಾಡೋದು ಬೇಕಾಗಿಲ್ಲ
ನೋಡು.
ಎಲ್ಲ
ಮಗನ ಎಲ್ಲ ಮಾಡ್ತೀವಿ.
ಇದು ಯಾವ ಇದು ಮುಂದ್ ಒಂದಿನ ಆದ್ರ ಆಗೋದೇ ಅದು, ಬೇರೆ ಆಗೋದೇ ಇದು, ಇವತ್ತಾಗ್ಬಿಲ್ಲ ಇದು.
ಮಾಡಿದ್ರು ಹ್ಯಾಂಗ ಮಾಡ್ಲತ್ತಾಳ?
ಯಾಕ್ ಬ್ಯಾರೆ ಆತದ್ರಿ ಮಮ್ಮ? ಎದ್ರ ಕಾಲ ಆಗತ್ತದ್ರಿ?
ತೋ ತೋ ಕಿರಿಕಿರಿ ಬ್ಯಾ, ನಮ್ಗೆ ಕಡ್ಡಿ ಆಡ್ಕೊಂಡ್ ಆಗ್ಬೇಕು ಇವತ್ತಿದು.
ನೀವು ಒಟ್ಟ ಅವ್ರು ಬ್ಯಾರೆ ಆಗತ್ತಾರ, ನೀ ಒಟ್ಟು ಹೋಗ್ಬೇಡ.
ಏ
ಏನ್ ಹೋಗ್ಬೇಡ, ಹೆಂಗ್
ಹಾ,
ಇಲ್ಲವ, ನೀ ನಮ್ಮ ಬಲ್ಯ ಕರೆಕತ್ತಿ, ಅವ್ರು
ಮನೆಯವ್ರ ಯಾಕ ನಮ್ಗೆ ಗೊತ್ತದ.
ನಾ ನಿಮ್ಮಲ್ಲೇ ಇರ್ತೇಪ್ಪ, ಆಕೇನು
ಹೋಗಲಕ್ ಬಿಡು.
ಯಾಕ್ರಿ ಬ್ಯಾರೆ ಆಗದ್ರಿ?
ಎಲ್ಲಿಗಂಡ್ಲಿ.
ಎದ್ರ ಕಾಲ ಬ್ಯಾರೆ ಆದ್ರಿ?
ಏ ಇಲ್ಲ ಇಲ್ಲ ಇಲ್ಲ, ಹೋಲಿ.
ನಗವ್ರ ಮುಂದ ನೆಗ್ಗಾಡಿ ಹಂಗ
ನಿನ್ ಗಂಡನ ಸೊಕ್ಕ ಬಾಳ ಅದ ತಗೋ, ಯವ್ವ ತಿಬ್ರ ಬಾಳ ಅದ ನಿನ್ ಗಂಡಗ.
ಇರ್ಲಕ್ಕ, ಬೇಡ, ಇರ್ಲಿ, ಹೋಲಿ ಹೋಲಿ. ಹಾ, ನಾ ಇಬ್ರು ಭಾಳ ಆದ್ರ ನಂದು.
ಮಂದ್ಯಾಗ
ಹಾ
ಸರಿ ಹಾಕಣಪ್ಪ ಮಾಡ್ಕೊಂಡು.
ಹಾ,
ಕಟ್ಟಬೇಕಾದ್ರ
ಇರ್ಲಿ ಹೇಳ್ರಿ, ಅವ್ರ ಕರಿ ಹಾಕೋಣ ಮಾರಿ, ನಿಮಗ್ ಏನ್ ಆಗ್ಲಕತ್ತದ?
ನಿನಗೆ ಬೇಕು ಬಾಳ ಇದ್ದಿ.
ಯಾವ ಗಪ್ರಿ ನೀನು. ಮನಿ ಕಟ್ಟಬೇಕಾದ್ರ ತಂದ್ ತಂದ್ ಹಾಕಬೇಕಾದ್ರ ಗಪ್ ಇರ್ತಿದ್ದಿ. ತೊಂಬಯ್ಯಪ್ಪ ತೊಂಬ, ಎಲ್ಲಿಂದ ತರ್ತಾನ ಹೆಂಗ್ ತರ್ತಾನ
ಹಾ, ನಮ್ಗ್ ತರ್ಲಿಕ್ ಹತ್ತದವು
ಮತ್ತ ಅವ ದುಡ್ದಿಲ್ಲ ಏನ?
ಕೇಳಿದ್ರೇನು?
ಅವ ದುಡ್ದಿಲ್ಲ, ಆಕಿ ದುಡ್ದಿಲ್ಲ.
ಏನ್ ದುಡ್ದಾನ? ಎರಡ್ ಕಲ್ಲು ಎತ್ತಿಟ್ಟ ಎರಡ್ ಬುಟ್ಟಿ ಉಸಿ ಹಾಕಿದ್ರ ಮುಗಿತನ ಮನಿ ಹೇಳ ಕಟ್ಟ ಮನಿ ರೆಡಿ ಆಗತ್ತನ ಅದು.
ಮತ್ತ ಆಯ್ತು, ಅವ ಮನೆ ಮಗ ಅನ, ನಾ ಕೊಡಕ್ ಹೋಗುನು.
ಊರ್ ತುಂಬ ಸಾಲ ಮಾಡ್ಯಾರ ನನ್ನ ಗಂಡ, ಕೊಡ್ತೀರ ನೀವು?
ಕುಡನಕ ಎಲ್ಲಾನು ಮಾಡಾನ, ಒಟ್ ಬ್ಯಾರೆ ಆಗದ್ ಬೇಡ.
ಕೊಡೋದ್ ಬೇಡ, ನಿಮ್ ಕೂಡ ವಾದ ಹಾಕೋದಿಲ್ಲ. ಇಬ್ರು ಇವತ್ತು ಎರಡರದ ಒಂದ್ ಆಗ್ಬೇಕು. ನಿನ್ನ ನಡಿ ಮನೆ ಒಳಗ್ ನಡಿ.
ಈಗ ಮಾಡೋದು?
ಮತ್ತ ಆಕಿನ್ ತಲ್ಯಾಗ ಬಂದಂದ್ರ ಬಿಡಲ್ರಿ ಆಕಿ ಅತಿ.
ಭಾಳ ಬೆರ್ಕ್ಯಾಳಕಿ.
ಯಾಕ ಇರ್ಲಾಕ್ರಿ?
ಹಾ, ಅವನು ಹೆಂಡತಿ ಬೆನ್ನೆ ಹತ್ತಾನ, ಹ್ಯಾಂಗ ಮಾಡುತ್ತಾನ?
ನಮ್ ನಾವ್ ಇರಾನ್ ಹೇಳ್ರಿ ಅತಿ. ಮತ್ತೆ ಇರಾನ್ರಿ, ಮತ್ ಇದ್ರಾಗ ಎರಡ್ ಕೋಲಿ ಅವಲ್ರಿ.
ಎಲ್ಲಿರೋದು
ಮತ್ತ ಕಾಕಡಿ ಆಚೆ ಕಡೆ ನಾವ್ ಇರನ್ರಿ, ಈಚೆ ಕಡೆ ಅವ್ರ ಇರ್ಲಿ.
ಹಂಗ ಇರತ್ತಾಳ ಅವ್ರು.
ಈಗ ಹೆಂಗ ಹೊರಗೆ ಆಗಮ್ ನಾವು?
ಹ್ಯಾಂಗ ಯಪ್ಪ, ಆಕಿನ ಕೂಡ ಜಗಳ ತೆಗ್ಯಾನ.
ಮತ್ ಮಾಡೋದ್ ಹೆಂಗ್ರಿ ಆಕಿ? ಬಿಡಲ್ರಿ ಆಕಿ, ಬಿಡಲ್ರಿ ಆಕಿ.
ಹೋಗ ನಡಿ ಸುಮಾರು, ಅವರೇ ಇರಲಕ್ಕ.
ಹಂಗ್ ಬ್ಯಾಡತಿ, ನೋಡೋಣ ಅವ್ರ ಮನ್ಸನಾಗ ಏನ ತಿಳ್ಕೊಳ.
ಏನ್ ನೋಡಂಗ ಏನ್ ಉಳ್ದಿಲ್ಲ ಇಲ್ಲಿ, ಏನ್ ಉಳ್ದಿಲ್ಲ ನೋಡಂಗ. ಸೀದಾ ನೀವು ಹೊರಗಾಗ್ರಿ, ನೀವ್ ಇರೋದು ಬೇಡ, ನೀವ್ ಎಲ್ಲಿ ಬಿ ರೋಡ್ ಮ್ಯಾಗಿರ್ರಿ.
ನೋಡು ಹ್ಯಾಂಗ ಜಿಗಿದ್ ಬರ್ತಾಳ, ಪುರ್ಸತ್ತಿ ಏನ ಇಲ್ಲ.
ಹ್ಯಾಂಗ ರೋಡ್ ಮ್ಯಾಗ ಹೆಂಗ್ ಇರ್ಲಾಕ್ ಬರ್ತದ ಹೇಳ ನೋಡೋಣ. ಎಲ್ಲಿ ಹೋಗೋಣ
ಹೌದು, ಯಾಕ ಇಲ್ಲಿ ನನಗಾಡ ಕಷ್ಟಪಟ್ಟು ನನಗಾಡ ದುಡ್ದು ನನಗಾಡ ಎಲ್ಲ ಮಾಡಿ ನಿಮ್ಗೇನ
ನೋಡು. ಒಂದು ಸಣ್ಣ ಕೂಸದ, ವಯಸ್ಸಾದ ನಮ್ಮ ಅತ್ತೆ ಅದ, ತಗೊಂಡ್ ನಾ ಎಲ್ಲಿ ಹೋಗ್ಬೇಕು, ಹ್ಯಾಂಗ ಇರ್ಬೇಕು?
ಎಲ್ಲಿ ಬೀರ್ರಿ ದುಡ್ರಿ ಕಟ್ಕೋರಿ ನಮಗ್ ನೀವು ಮನಿ.
ನೋಡು ಹ್ಯಾಂಗ ಮಾತಾಡ್ತಾಳ ಆಕಿ, ಜಿಗ್ ಜಿಗದ್ ಬರ್ತಾಳ, ಕುಡಿತಾಳ ಆಕಿ ಎಲ್ಲಾರ್ಗಿ.
ನೀ ಸಣ್ಣ ಮಗ ಸಣ್ಣ ಮಗ ಅಂದ್ಯಲ್ಲ, ಸಣ್ಣ ಮಗನ ಬಲೆ ಬಿದ್ದು ಸಾಯಿ. ನೀ ಸತ್ತಾಗ ಬರೇ ಮಣ್ಣು ಹಾಕಕ್ ಬರ್ತೀನಿ ನಾನು ನಿನಗೆ.
ಎದಕ್ಕೂ ಬರಬೇಡ, ಹೋಗು.
ಯಾಕ ಯಾಕ ಹಿಂಗ್ ಮಾತಾಡ್ತ ಹೇಳ ನೋಡೋಣ.
ಹಂಗ ಮಾತಾಡ್ತೀನಿ ನಾ, ಹಂಗ ಅದೀನಿ ನೋಡ.
ತುಂಬದ ಮನ್ಯಾಗ
ಅದೇ ಆಕಿ ಒಟ್ಟ
ಈಗ ನೀವ್ ಏನ್ ಮಾಡೋರದಿರಿ?
ನಾವ್ ಏನು ಮಾಡಲ್ಲ ಇವಾಕ.
ನಿಮ್ಗೆ ಕೂಡ ಹಾಕಲಿ.
ಹಾ, ನೀವು ಹೊರಗಾರ ಮೊದಲು, ಹೊರಗಾರ ಐತ್ರಿ, ಹೊರಗಾರ ಬಾನಿ. ಅವ್ರ ಮುಂದೆ ಬಾನಿ, ಅವ್ರ ನಾಟಕ ಮಾಡ್ತಾರ, ಭಾಳ ನಾಟಕ ಅವ್ರ ಹೊರಗಾರ.
ನಿಮ್ ಬಲ್ಲಿ ಅವ ನಾಟಕ, ನಮ್ ಬಲ್ಯ ಇಲ್ಲ ನಾಟಕ.
ಏನ್ ಮಾಡ್ತಾನ?
ಮತ್ತೆ ಈಗ ಹೆಂಗ ಮಾಡ್ಬೇಕು ಹೇಳಿ ಅವ್ ನೀನು.
ಅಯ್ಯೋ ಯವ್ವ.
ಇರ್ಲಾಕ್ ಬಿಡ್ರಿ, ಇರ್ಲಾಕ್ ಬಿಡ್ರಿ, ಹೋಗೋಣ.
ಹಾ, ಹೊರಗೆ ಹೋಗತ್ತಾರ ಅವರು.
ಮತ್ತೆ ಏನ್ ಮಾಡೋ ನಮ್ಮ ಹಣೆ ಬರ.
ನೋಡ್ರಿ ಇದು.
ಆ ಪಾರ್ ಒಂದೆಲ್ಲ ಕರಿ
ಈಗ ನಿನಗೆ ಹೇಳ್ತೀನಿ, ನಾವ್ ಹಿಂಗೆ ಸುಮ್ಮ ಅದೀವಿ, ಅವ್ರು ಹಿಂಗೆ ನಾಟಕ ಮಾಡ್ತಾರ. ನಿಮ್ಮ ಅವ್ನ ಬಲ್ಲಿಲ್ಲ ಎರಡು ಮನ್ಸದಾವು. ಸಣ್ಣ ಮಗ ಸಣ್ಣ ಮಗ ಅಂತ ಎಲ್ಲ ಬಾದಿಗೆ ಹಚ್ಚಿ ಬೋಳ್ಸ್ಬಿಟ್ಟಾಳಿಕಿ. ಆಕಿಗೆ ಒಟ್ಟ ನಮ್ಮ ಬಲ್ಲಿ ಇಟ್ಕೊಂಗಿಲ್ಲ, ಇವ್ರು ಇರಂಗಿಲ್ಲ, ಎಲ್ಲಕ್ಕೆ ಹೋಗಿರಲ್ರಕ್ಕ. ಈ ಮನೆಗೆ ಅವ್ರದ್ದು 1 ರೂಪಾಯಿ ಇಲ್ಲ. ಏನು ಊರಾನ ಮಂದಿ ಏನಂತಾರ, ಆಜು ಬಾಜುವ್ರು ಏನಂತಾರ, ಅವ್ರದ್ದೆಲ್ಲ ಪರವಾಗಿ ಮಾಡ್ಕೊತ ಕೂತ್ರ ನಮ್ ಸಂಸಾರ ಮಾಡಿ ಉಳಿಕೆ ಆಗಲ್ಲ. ಮಂದಿ ಹಂಗ ಚಂದ ಇದ್ರು ಒಂದ್ ಬಗಳ್ತಾರ, ಚಲೋ ಇರ್ಲಿಕ್ಕೂ ಒಂದ್ ಬಗಳ್ತಾರ. ಮಂದಿದ ವಿಷಯ ನನಗೆ ಬೇಕಾಗಿಲ್ಲ. ಮೊದಲು ಅವ್ರಿಗೆ ರಾಜ್ಯದ ಹೊರಗ.
ಮಂದಿನಿಗೆ ಗೊತ್ತು ಮಾಡ್ದ ನಾ ಅದನ್ನ ನನಗ್ ಗೊತ್ತಿಲ್ಲ.
ಹಾ, ಎಷ್ಟು ಕಷ್ಟಪಟ್ಟು ಮನೆ ಕಟ್ಟತ್ತ ನಮ್ ಕತೆ ಏನಾಗ್ಯದ ನಮಗ್ ಗೊತ್ತದ, ಇವ್ರಿಗೆ ಏನ್ ಗೊತ್ತದ?
ದೊಡ್ಡ ದೊಡ್ಡ ಮಾತಾಡ್ತಾನ.
ಹಾ, ನಿಮ್ಮ ಅವ್ವ ನೋಡು, ಹಾ, ಒಂದ್ ಕಣ್ಣಿಗೆ ಬ್ಯಾಣಿ ಒಂದ್ ಕಣ್ಣಿಗೆ ಸುಣ್ಣ ಮಾಡ್ತಾಳ ನಿಂತು.
ತೋ ಹಿಂಗ್ ಮಾತಾಡ್ಕೊಂಡ್ ನಿಂತ್ರ ಕೆಲಸ ಆಗಲಿ, ಮೊದ್ಲು ಹಾಕುವಾಗ ಮನಿ ಬಿಟ್ಟು ಹೊರಗೆ ಹಾಕೋನು ಮಾಡ್ಲಿ ಅವ್ರಿಗೆ.
ಹಾ, ಬಾ ದಬ್ಬ ಬಾನಿ.
ಹ್ಯಾಂಗ ಮಾಡೋದು?
ನಡೆಯವ.
ಹ್ಯಾಂಗ್ ಮಾಡೋದಿಲ್ಲ, ನೀವ್ ಹೋಗವ್ರ ನಿಮ್ಗೇನು ಕುದುಗಿಡ ದಬ್ಬಕ್ಕೀಗ?
ಜಿಗ್ಗಿ ಜಗ್ಗಿ ಜಿಗದೇ ಬರ್ಲಾತಾಳ.
ಹಿಡಿಯವ್ರಿ ಹಿಡಿಯವ್ರಿ,
ಹೋರಿ ಹೋರಿ, ಸೊಕ್ಕ ಭಾಳ ಐತಿ ನಿಮ್ದು, ಹೋರಿ.
ಹೋತ ಹೋತ.
ಹಿಡಿತಾಳ ನಡಿ.
ನುಗ್ಗಿಸ್ಬೇಡ ಯವ್ವ.
ಹಾ, ಹೋಗ ನುಗ್ಸಾದಿಲ್ಲ.
ಬಾಯ ಬಾಯ ಹಲ್ಲೆ ಮುರಿತು ನೋಡು.
ಹಾ ಹೋರಿ, ಮತ್ತೆ ಚಂದ ಹೇಳಿದ್ರೆ ಕೇಳಂಗಿಲ್ಲ.
ಬಾನ್ ಹಾಲು ಮುರಿತಾವ ಎಲ್ಲ, ಸಣ್ಣ ಮಗ ಮುರಿತಾರ ಹೊಡೆದ್ ನೀನು ಬಾನ್ ಹಾಲ.
ಎಲ್ಲಿ ಬಡಿತೇನವ?
ಸಣ್ಣ ಮಗ ಸಣ್ಣ ಮಗ ನಾಟಕ ಮಾಡ್ತಾನೆ, ನಡ್ರಿ ಹಾಳು ಮಾಡ್ಬೇಡ್ರಿ ಕಡೆ.
ಇದ್ರ ಚೇಳ ಬೇಷ್ ಐತೆಪ್ಪ ನನಗ.
ಯಾಕ ಒಂದ್ ಜರ ಬಾಂಡೆ ಕೊಂಡ್ಯಾರ ಕುಡು, ನಮಗ್ ಸುಟ್ಕೊಂತಲ್ಲ.
ಬಾಂಡೆ ಇಲ್ಲ ಕಾಂಡೆ ಇಲ್ಲ, ಏನ್ ನೀ ತಂದುದಿಲ್ಲ, ಎಲ್ಲ ನಾ ತಂದುದವ.
ದುಡ್ಕೊಂತೀನ ಮಾಡೋಣ ಅವನಿಗೆ.
ದುಡ್ಕೋತೀನಿ ದುಡಿಯ ನಿನ್ ಗಂಡೆಗೆ ಕೋಣ ಆಗ್ಯಾನ, ಕಾಣದ್ ಕೋಣ
ನಡಿಯಪ್ಪ ನಡಿ.
ಪಾರಗ್ಯಾವ ಅತ್ತಿ.
ಪಾರ ತೊಂಬ.
ಪಾರ್ಗೊಳ್ ಏಯ್ ಅದ್ರ ಕೂಡ ಕಾಡಕತ್ತ ದರಿದ್ರ. ನಡಿ ಅದು, ನಡಿ ಅದು
ಹೇಳ ನಡಿ ಒಳಗ. ಏಯ್ ಹೋಗ್.
ಯಪ್ಪ ಬಾರಪ್ಪ,
ಹೋಗ್.
ನಡಿಯಪ್ಪ ನಡಿ.
ನಡಿಯಪ್ಪ ನಡಿ. ರೀ ನಿಂದ್ರಿ, ಈಗ ಎಲ್ಲಿಗೆ ಹೋಗಾದ್ರಿ? ಹೋಗ್ಯಾರ ಏನ್ ಮಾಡದಾರ ಏನ್? ಅತ್ತಿ ನೀವು ಇಲ್ಲೇ ನಿಂದ್ರಿ, ನಾ ಹೋಗಿ ನೋಡ, ನಾ ಎರಡು ಬೋಗಣಿ ತೊಗೊಂಬರ್ತಾನ ನೋಡ, ಕೇಳಿ.
ಬರ್ತೀನಿ ನಾ ಬರಲ್ಲ ಅಲ್ಲಿ. ತೊಂಬ ಹೋಗು, ತೊಂಬ.
ಇಲ್ಲೇ ನಿಂದ್ರಿ.
ಇವ್ರದ್ದೇನ್ ತಂದಿ, ಇವ್ರು ಹಿಂಗ ಮಾಡಿ ನಮಗ ಅಳಗ ಮಾಡಿಡ್ತಾರ ಇವ್ರು. ಮತ್ತ್ಯಾಕ ಬಂದ್ರಿ ಹೊಳ್ಳಿ?
ಮತ್ತೆ ಬಂದ್ಲಲ್ಲ.
ಯಾಕ ಎರಡರೇ ಬೋಗಣಿ ಕೊಡ, ಯಾಕ ಮಕ್ಕಳಿಗೆ ಅತ್ತಿಗೆ ಕುದಿಸಿ ಹಾಕ್ಲಕ್ಕ ಒಂದ್ ಜರ ಅಕ್ಕಿ ಗಿಕ್ಕಿ ಊರಾಗ ಹೋಗಿ ಏನ್ರ ರೇಷನ್ ತರ್ಲಕ್ ಹಚ್ಚಿ ಒಂದ್ ಜರ ಕುದಿಸಿ ಹಾಕ್ಲಕ್ಕ ಮಗ ಹಸು ಆಗ್ಯದಲ್ಲತ್ತದ.
ನಿನ್ ಗಂಡಗ ದುಡ್ಲಿಕ್ಕೆ ಹಚ್ಚು, ನೀನು ದುಡಿ ಮೈ ಬಗ್ಗಿಸಿ. ಇಲ್ಲಿ ಕೂತು ಕಮ್ಮಗ್ ತಿಂದು ನೀವು ಇಬ್ರು ಇದ್ರಲ್ಲಿ ನೀವು ಕಾರ್ಯಾರ ಕಾಣಗಳಾಗ್ಬಿಟ್ರಿ ಮನ್ಯಾಗ. ಮತ್ತ ನೋಡಿ ನನ್ನ ಗಂಡ ದೇಡ್ ಸೊಕ್ಕ ನಮಗ್ ಪಾಲ ಬೇಡ್ತಾನ. ನನ್ನ ಗಂಡ ರಾತ್ರಿ ಹಗಲ ದುಡಿದು ಈ ಮನೆಗೆ ಕಷ್ಟಪಟ್ಟು ಕಟ್ಟೋದಕ್ಕ ಯಾಕಿರ್ಲಕ್ಕೆ ಅಣ್ಣ ನೀನೇ ಮಾಡಿದ ತಂದಿಲ್ಲ ನಿನ್ ಗಂಡ. ನೀವೊಂದು ದುಡ್ಡಿಂದ ಏನೂ ನಮಗಿದಕ್ಕ ನಮಗ್ ಸಪೋರ್ಟ್ ಮಾಡಿಲ್ಲ. ನಮಗ್ ಪಾಲ ಬೇಡ್ತೀರಂದ್ರೆ ಎರಡು ಸೊಕ್ಕ ದುಡ್ಡು ತಗೋರಿ. ನಿಂದ ಏನು ಪಾಲ ನಿನ್ ಮನ್ಯಾಗ ಏನೂ ಇಲ್ಲ, ನೀ ಬಂದಿರ್ಬೇಕು. ನಂದು ಲಗ್ನದಾಗ ಎಲ್ಲ ಕೊಟ್ಟದ ಕೊಡುವತ್ತೀನಿ, ಅದು ಕೇಳುವಲ್ಲಿ ಬೇಕಾದ ಬೊಗಣಿ ಕೇಳಿ ಮಂದಿ ಅದ್ರ ಖರೆ ಆಬಣ್ಣಿ. ನಿಂದ ಏನ್ ಪಾಲ ಅದ ನಾ ಕೊಡ್ತೀನಿ, ಅದ ತೊಗೊಂಡ್ ಹೋಗಿನಿ. ಅದು ತೊಗೊಂಡ್ ಅದ್ರ ಮ್ಯಾಗ ಮಾಡಿ ಉಂಡು ತೋರಿಸು ನನಗೆ. ತಗೋ ನಿನ್ನ ಪಾಲ ತೊಗೊಂಡ್ ಹೋಗೋದವನು ಮಾಡೋಣ
ಇದೇ ಹುಡುಗದ ಮ್ಯಾಗ ಇದಕ್ಕೆ ದೊಡ್ಡ ಮನಿ ಕಟ್ಟಿ ತೋರಿಸ್ತೀನಿ.
ತೋರ್ಸೋಗು.
ಎದಕ್ಕೆ ತಂದಿ? ಹುಡುಗು ತರ್ತಾರ?
ಮನಿ ಮಹಾಲಕ್ಷ್ಮಿ ಆತತಿ, ಬ್ಯಾಡಲಕ್ ಹೋಗ್ಬೇಡ.
ಹಾ, ಇದು ಕೊಡ್ಲಕ್ಕಿ ನೀ ಅದು ತೋಳನ್ ಬಂದಿ.
ನಡಿ. ನಡಿ,
ನೋಡಿ ನೋಡಪ್ಪ ನಿನ್ನ ಹಾಡ್ತಿ.
ಇರ್ಲಿ ನಡಿಯಪ್ಪ.
ಯಾರು ಮಾಡಿ
ಎಲ್ಲಿ ಹೋಗೋದೀಗ?
ಎಲ್ಲಿ ಹೋಗುನಪ್ಪ? ಪತ್ರ ಶೆಡ್ ಆತ ಹೊಲ್ದಾಗಲ್ಲಿ ಹೋಗಿರೋ ನಡಿ.
ನೀ ಯಾಕಂತ ಬರೀ ಭಯ ಪಡ್ಲತ್ರಿ?
ಹಾ
ಅದಕ್ಕ ಅಪ್ಪಟ್ ಕಟ್ತೀನ ಮನಿ, ನೀ ಏನ್ ಟೆನ್ಷನ್ ತೊಳ್ಕೊಬೇಡ್ರಿ ಏನು.
ಹಾ, ನುಗುಸ್ ನುಗುಸ್ ಹೋಗ್ಬಿಟ್ಲೆಪ್ಪ.
ನಾ ಸಾಕ್ತಾ ಅವಾಗ ಹೆಂಡತಿಗೆ ಮಗನಿಗೆ ನಾ ಸಾಕ್ತಾ, ನಂಬಲ್ ಧೈರ್ಯ ಅದ, ಏನ್ ಟೆನ್ಷನ್ ತೋರ್ಕೋಬೇಡ ಏನು.
ಹ್ಮ್
ಈಗ ಸದ್ರಿ ಹೊಲಕ್ ತೋಟದಾಗ ಪದ್ರ ಸಡದಲ್ರಿ, ಅದ್ರಾಗ ಇರಾನ್ರಿ.
ಹಾ
ಅಂದ ನೋಡಾನ್ರಿ, ಒಂದ್ ಜರ ತಮ್ಮಗಾರ ಫೋನ್ ಹಚ್ತೀನಿ, ಫೋನ್ ಹಚ್ಕೆ ಒಂದ್ ಜರ ಅಕ್ಕಿ ರೀ ಏನ್ರ ತೊಂಬತ್ ಹೇಳ್ತೀನಿ.
ಏ ಏನು ಬೇಡ, ಯಾರಿಗ್ ಫೋನ್ ಹಚ್ಚೋದ್ ಬೇಡ, ಏನು ಬೇಡ, ಸ್ವತಃ ನಾ ತೊಗೊಂಬರ್ತದ ದುಡ್ದಕ್ಕೆ ಏನು. ಇಲ್ಲ ಪತ್ರ ಶೆಡ್ಡಿಗೆ ಹೋಗೊಂಬರ್ರಿ ಅಂಕ.
ನಡ್ರಿ ನಡ್ರಿ ನಡ್ರಿ.
ಹ್ಯಾಂಗ ಮಾಡುದು ತಂಗಿ?
ಈಗ ಏನ್ ಮಾಡೋಣ ಬ್ಯಾಡ್ರತಿ.
ಅಕ್ಕಿ ಐತಿ ಮನ್ಯಾಗ, ಏನೂ ಇಲ್ಲ, ಹ್ಯಾಂಗ
ಇಲ್ಲಿ ಏನ್ ಇರ್ಬೇಕ್ರತಿ? ಇಲ್ಲಿ ಏನ್ ಬರೇ ಹೊಲದ ಮೋಟ್ರ್ ಸಾಮಾನ ಅವು ಇವು ಅವ್ರಿ.
ನಡಿ ಇಲ್ಲಿ ಮಕ್ಕಳು ಹ್ಯಾಂಗ ಇರುದು ಹ್ಯಾಂಗ ಅಂತ ಮನ್ಯಾಗ ಇದ್ದೆವು.
ಏನ್ ಮಾಡೋಣ, ನಮ್
ಏ ಬಾಗ್ನು ಇಲ್ಲ ಏ ಇದು ಹ್ಯಾಂಗ ಮಾಡೋ ನೀನು?
ಟೈಮ್ ಬಂದದ. ಇರ್ಲಿ
ನಿಮ್ಮ ತಮ್ಮಗಾರ ಫೋನ್ ಹಚ್ಚ, ಅಕ್ಕಿಯಾರ ಕರ್ಲಿ ಒಂದಿಸು.
ಬ್ಯಾಡತ್ತಾರ ಅಲ್ಲಿ ಅವ್ರು.
ಯಾಕ ಯಾಕಪ್ಪ
ಯಾರಿಗ್ ಬೇಡ.
ಮತ್ತೆ ಟೈಮ್ ಬಂದಾಗ್ರ ಹ್ಯಾಂಗ ಬರ್ತಾರ ಹಂಗ ಹೋಗುದು.
ನಾ ಒಂದ್ ಜರ ಆದಿ ಹೋಗಿ ಬರ್ತೇನ್ರಿ, ನೀವು ಇಲ್ಲೇ ಕುಂದ್ರಿ.
ಹ್ಮ್.
ಹೊಸ ಆಗ್ಯದಲ್ಲ ಪಾರ. ಅಯ್ಯೋ ಅಯ್ಯೋ, ನಾವ್ ಒಂದು ತೊಂಬಪ್ಪ ನಿಮ್ಮ ಅವ್ವ ಈಗ ಹೋಗ್ತಾಳ.
ಅಳ್ಬೇಡ, ಗಪ್ಪಾಗು.
ಇಂಥ ಟೈಮ್ ಬತ್ತ ಅತ್ತಿ.
ಗಪ್ಪಾಗು, ಮತ್ ಪಾರ್ನು ಆತ ಗಪ್ಪು.
ಏ ಅಳ್ತೀರ, ಗಪ್ಪ ಕುಂದಿರ್ತೀರಿಲ್ಲ?
ಮಾಡೋದ್ರಿ, ಮಗ ಹಸುವಾಗ್ಯಾವಲ್ಲತ್ತ.
ಆಯ್ತ, ತೊಗೊಂಬರ ಮತ್ತ ಗಪ್ಪ ಕುಂದ್ರು. ಯಾಕೆ ಸುಮ್ಮನೆ ಅಳದು?
ತೊಗೊಂಬರ ಗಪ್ಪು, ಅಳ್ಬೇಡ.
ನೀವಿಲ್ಲೇ ಕುಂದ್ರಿ, ನಾ ಅಲ್ಲಿ ಹೋಗಿ ಬರ್ತೇನೆ ಸರ್.
ಹೋಗ್ಬಾ.
ಏ ಬಾರೋ, ಗಪ್ಪ ಕುಂದ್ರು, ಕುಂದ್ರಿ ಅಂಕಲ್.
ಹಲೋ ಅಣ್ಣ. ಹ್ಞೂ, ಆರಾಮಪ್ಪ. ನೀ ಎಲ್ಲಿದ್ದಿ? ಹ್ಞೂ, ಏನು ಮಾಡೋದಪ್ಪ, ಅಕ್ಕ ಮಾಮ ಕೂಡಿ ಜಗಳ ಮಾಡಿ ಹೊರಗೆ ಕಳ್ಸ್ಯಾರ. ಅತ್ತಿ ನಾ ಪಾರ ಅವರು ಕೂಡಿ ಹೊಲದ ಪತ್ರ ಶೆಡ್ನಾಗ ಇದ್ದೇವು. ಪಾರ ಹೊಸೋಗ್ಯಾವಲ್ಲತ್ತವ. ಮನ್ಯಾಗ ಒಂದೇನೂ ಇಲ್ಲ. ಒಂದು ಥೋಡೆ ಅಕ್ಕಿ ತೊಗೊಂಡ್ ಬಾ, ಜಲ್ದಿ ತೊಗೊಂಡ್ ಬಾ. ಇಡ್ಲಿ ಜಲ್ದಿ ಬಜಾರ್.
ಎಷ್ಟು ಜಾಬಾದ ಹುಡುಕಿ ಇಲ್ಲಿದ್ದಿಲ್ಲ ತಮ್ಮಗೆ ಫೋನ್ ಹಚ್ಚಿ ನಾಟಕ ಮಾಡ್ತಾಳ ಅವ್ರ ಅಣ್ಣಗ. ತಡಿ, ನಾನೇ ಒಂದು ಗೇಮ್ ಮಾಡ್ತೀನಿ ಈಗ. ಹಲೋ ತಮ್ಮ ಪ್ರಶಾಂತ, ಎಲ್ಲಿದ್ದೀ ನೀನು? ಅರ್ಜೆಂಟಾಗಿ ಬಾ, ನಿನಗೆ ಭೇಟಿ ಆಗ್ಬೇಕು ನಾನು, ಜಲ್ದಿ ಬಾ. ಬರ್ತಾನ ತಡಿ ಮಗಳ, ಮಾಡ್ತೀನಿ ನಿಂದು. ಉಪವಾಸ ಸಾಯ್ಬೇಕು ನೀವು, ದುಡ್ದು ಉಣವ್ರ ಬೆಲೆ ಏನಂತ ಗೊತ್ತಾಗ್ಬೇಕು ನಿಮಗೆ. ಪುಕ್ಕಡ್ ಸಿಕ್ಕಾದ್ರ ಇಬ್ಬರು ಗಂಡ ಹೆಂಡತಿ ಕಾಯ್ಕೊಂತ ತಿಂದು ಗುದ್ದಲಿ ಆಗ್ಯಾರ ಗುದ್ದಲಿ. ತಮ್ಮಗ್ ಫೋನ್ ಹಚ್ಚ, ಅಣ್ಣಗೆ ಫೋನ್ ಹಚ್ಚಿ ಹೇಳಕತ್ತಾಳ ನಾಟಕ ಮಾಡಿ.
ಅಕ್ಕ,
ಹಾ, ಬಂದ್ರ.
ಬರ್ಪ,
ಅರ್ಜೆಂಟ್ ಮಾತಂದಿ, ಏನ್ ಕೆಲಸ ಇತ್ತೇನಕ್ಕ?
ಕೆಲಸ ಅಂತ ಭಾಳ ಅದ ನಿನ್ನ ಬಲ್ಲಿ. ನೀ ನಿಮ್ಮ ತಂಗಿ ಫೋನ್ ಹಚ್ಚಿದಾಳೆ ನಿನಗೆ?
ಹಚ್ಚಿದ್ಲು.
ಏನು ಹೇಳಿದಳು?
ಏನೋ ಸ್ವಲ್ಪ ಅಕ್ಕಿ ತಗೊಂಬ, ನಾವು ತೋಟದ ಹೊಲ ಮನ್ಯಾಗ ಇದ್ದೇವ ತಂದ್ರು.
ಹಾಂ
ಆಯ್ತು ತಗೊಂಬರ್ತೀನವ ಅಂತ ಹೊಂಟಿದ್ನಿ.
ಹಾಂ,
ಅಷ್ಟೊತ್ತಿಗೆ ನೀ ಫೋನ್ ಮಾಡ್ದಿ, ಈ ಕಡೆ ಬಂದ್ ನೋಡು.
ಒಂದು ಕಾಳುನು ಅಕ್ಕಿ ತಂದು ಕೊಡಬೇಡ ಅವ್ರಿಗೆ, ಒಂದು ಉಪ್ಪಿನ ಹಳ ತಂದು ಕೊಡಬೇಡ. ನೀ ಏನು ಮಾತಾಡಕತ್ತಿಲ್ಲ, ನೀ ಕರೆಕ್ಟಾಗಿ ನನ್ನ ಮಾತು ಮೊದಲು ಕೇಳಿಸ್ಕೊ, ನೀನೇ ಹೋಗೋತಿ ಅವ್ರಿಗೆ.
ಅಕ್ಕ, ಏನ್ ಮಾತಾಡತ್ತೀನಿ?
ಇಂಥ ಮನೆ ನಾನು ಗಂಡ ಕಟ್ಟೆ ನನಗೆ ಗೊತ್ತೈತಿಲ್ಲ, ಗೊತ್ತಾಯ್ತಿಲ್ಲ. ನೀನು ಒಳಗೊಮ್ಮ ಬಂದು ಹೋಗಿದ್ದಿ ಮನೆ ಕಡೆ ಎಲ್ಲ ನೋಡಿದಿ, ಒಂದು ದುಡ್ಡಿನ ಗಳಿಕೆ ಅವ್ರದ್ದು ಎಲ್ಲಿ ಏನೂ ಇಲ್ಲ. ನನಗೆ ಕೂಡ ನಿಮ್ಮ ತಂಗಿ ದಕ್ಕನು ಜಗಳ, ನಿಮ್ಮ ತಂಗಿ ಗಂಡಿದ್ದವನು ನನ್ನ ಗಂಡನ ಕೂಡ ಜಗಳ. ಈ ಮನ್ಯಾಗ ಚಂದ ಇರ್ಲಿಕ್ಕ ಅವ್ರಿಗೆ ಆಗ್ಲಿಲ್ಲ, ನಮ್ಮ ಮನೆಯವ್ರಿಗೆ ಹಾಕಿನಿ ಅವ್ರಿಗೆ. ಅವ್ರಿಗೆ ದುಡ್ದು ಉಣೋದು ಏನಂತೇಳಿ ಗೊತ್ತಾಗ್ಲಿ. ನೀ ಅವ್ರಿಗೆ ಏನೋ ತಂದು ಕೊಡ್ಬೇಡ, ನನ್ನ ಮಾತು ತಮ್ಮ ನೀ ಕರೆಕ್ಟಾಗಿ ಅರ್ಥ ಮಾಡ್ಕೊ. ಏನ ನಿನ್ನ ತಂಗಿನೂ ತಂಗಿನೇ, ನಾನು ನಿನಗೆ ಅಕ್ಕನೇ, ನಿಮ್ಮ ತಂಗಿ ನೆಗೆಣಿದ್ದೀನಿ, ನಾವು ಅಕ್ಕ ತಂಗಿನಾಗ ಇರ್ಬೇಕು ಅಂದಿದ್ದೇವು ಕರೆ. ಅವ್ರು ಭಾಳ ಗುಣ ತೋರ್ಸ್ಯಾರ ಇಬ್ರು. ಅವ್ರು ದುಡಿಲಿ, ಇಂಥ ಒಂದು ಮನೆ ಕಡೆ ತೋರಿಸ್ತೀನಿ ಅಂತ ನಾನು ಕೂಡ ಚಾಲೆಂಜ್ ಹಾಕಿ ಹೋಗ್ಯಾರ. ಅವ್ರ ಕಡೆ ತೋರಿಸ್ಲಿ, ಏನೂ ತಂದು ಕೊಡ್ಬೇಡ. ಬೇಕಾದ್ರೆ ಹೋಗ ಅವ್ರಿಗೆ ಚಾದ ಉಗುಳಿ ಹೋಗು ಅಂದ್ರೆ ನಿನಗೆ ನಾ ಖರೆ ಒಂದು ತಮ್ಮ ಒಂದು ತಂಗಿ ಸಂಸಾರಕ್ಕೆ ಹತ್ತವ ಅಣ್ಣನಂತ ತಿಳ್ಕೊಂಡ್ಬಿಡ್ತೀನಿ ನಿನಗೆ ನಾನು. ಹೋಗ್ ಮೊದಲ ಅವರು ಅಲ್ಲಿ ತೋಟದ ಮನ್ಯಾಗ ನೋಡಿ, ಪತ್ರ ಶೆಡ್ನಾಗ ಅವ್ರು, ಅವ್ರಿಗೆ ಹೇಳ್ಕೇಸಂದ್ರ ಬಾ ನೀ ಹೋಗಿ ಮೊದಲು.
ಎಲ್ಲಿ ಹೋಗಿದೆ?
ಇದು ಫೋನ್ ನಿಮ್ದು ಏನ್ರಿ?
ಹ್ಞೂ, ನಂದೇ ಅದ. ಏನ್ ಮಾಡಿದೆ?
ಒಂದ್ ಜರ ಅಣ್ಣಾಗ ಫೋನ್ ಹಚ್ಚೀನ್ರಿ.
ನಾನ್ ನಿನಗೆ ಅವಾಗಲೇ ಬ್ಯಾಡ ಅಂದಿಲ್ಲ, ಇದ ಮತ್ ಮಾಡ್ ಕಾರ್ಬಾರ್ ಮಾಡಿ ಬಿಟ್ಟಿದೆ ಈಗ. ಅಣ್ಣ ಫೋನ್ ಹಚ್ಚದ, ಅದು ಹಚ್ಚದ.
ಪಾರ ಮತ್ತ ಹಸು ಆಗ್ಯದಲಾಗತ್ತದ, ಏನ್ ಮಾಡ್ಲಿ?
ನಾ ತೊಗೊಂಬರ್ತಂದೇನಲ್ಲ, ಯಾವ ಹಿಂಗ್ಯಾಕ್ ನಿಬಿ? ನಿನ್ಗ ಸ್ವಲ್ಪ ಬುದ್ಧಿ ಅದಿಲ್ಲ.
ಯಾವಾಗದೇ ಹೋಗುದು ಮತ್ತ?
ಅವ ಏನ್ ಹೊರಗಿನವನ್ರಿ, ನಮ್ಮ ಅಣ್ಣ ಅಲ್ಲ, ಸ್ವಂತ ನನ್ ಬೆನ್ನ ಬಿದ್ದು ಬಿಟ್ಟದವ ನಮ್ಮ ಅಣ್ಣ ಅದನ್ರಿ ಅವ.
ಇರ್ಲಾಕ್ ಯಾಕೆ ಹೇಳಕ್ ಹೋಗಿದಿ?
ಓ ನೋಡು ಹ್ಯಾಂಗ್ ಕೇಳತ್ತದ. ಇರ್ಲಪ್ಪ ತಡಿ, ಮಾಮ ಬರ್ತಾನೆ ಸದ. ಈಗ ನಮ್ ಹಿಂತಕ್ಕೆಲ್ಲ ರೊಕ್ಕ ಎಲ್ಲದಾವ?
ನಾ ತರ್ದ ತಗೋ ಎಲ್ಲ ಹೋಗಿ.
ಫೋನ್ ಹಚ್ಚಿದ್ಯಾ ನೀಗ?
ಹ್ಯಾಂಗ್ ತರ್ತೀರಿ?
ನಿಮ್ಮ ಅಣ್ಣ ಅಣ್ಣ ಫೋನ್ ಹಚ್ಚಿದಿ?
ಅದೇ ಹಚ್ಚಿನ್ರಿ ಅತ್ತಿ. ಹ್ಞೂ ರೀ ಅತ್ತಿ.
ಬ್ಯಾಡ ಅಂದಿದ್ದ ಮತ್ತೆ ಯಾಕೆ ಹಚ್ಚಿದಿ? ಮತ್ತ ಅವ ಹೈರಾಣಾಗಿ ಬರ್ಬೇಕೇನು?
ಅವ ಹೈರಾಣ್ ನೋಡ್ತೀರಿ ಏನ್ ಕೂಸ್ ಒಂದ್ ಅವ್ನ ಹಸು ಐತಿ ಅಳ್ಳಾತದ ಅದು ನೋಡ್ತೀರಿ.
ಹಸಿವು ಅನ್ನೋದು ಎಲ್ಲಾರ್ಗೂ ಇರ್ತೈತಿ ತಂಗಿ.
ಯಾವಾಗ ಬಂದಣ್ಣ?
<laughs> ಹಸಿವು ಅನ್ನೋ ಟೈಮ್ನಾಗ ಬಂದ್ ನೋಡು. ಆದ್ರೆ ಹಸಿವು ಹೆಂಗ್ ಆಗ್ತೈತಿ, ಎಲ್ಲಿ ಆಗ್ತೈತಿ, ಹ್ಯಾಂಗ ಆಗ್ತೈತಿ ಅಂತ ತಿಳ್ಕೊಂಡ ಬಂದೀನಿ.
ಯಾಕೋ ಅಣ್ಣ ಹಿಂಗ್ ಮಾತಾಡ್ಲತ್ತಿ?
ಸ್ವಲ್ಪ ನಿಮಗ ಅಬ್ರು ನಾಚಿಕೆ ಯಾರಿಗಾರ ಐತೆನಾ?
ಅವ್ವ
ಅಲ್ಲಿ ಬಂಗಾರದಂತ ಮನಿ ಒಡ್ಕೊಂಡು ಬ್ಯಾರೆ ಇಲ್ಲಿ ಬಂದಿರಿ, ಖಬರ ಇಟ್ಟಿರಿ ಯಾರ?
ನೋಡವ್ವ, ನಿಮ್ಮ ಅಣ್ಣ ಬಂದು ಹಿಂಗ ಆತಲ್ಲ.
ಅಲ್ಲೋ ಮಾವ, ನಿನ್ನ ಗೊತ್ತಿಲ್ಲ ಹೆಂಗಿಲ್ಲ, ಅಣ್ಣ ತಮ್ಮರು ಕೂಡಿ ಬಾಳಿದ್ರ ಸ್ವರ್ಗ ಸುಖ ಕಾಣ್ತೀರಂತ. ಸಣ್ಣ ಪುಟ್ಟ ಮಾತಿನ ವಿಷಯಕ್ಕೆ ತಂದು ಬ್ಯಾರೆ ಬಂದ್ರ ಖಬರ್ ಇಲ್ಲನಾ? ಏನ್ ತಂಗಿ ಅಳ್ಕೊಂತ ಫೋನ್ ಮಾಡ್ತಿ?
ಏನ್ ಮಾತಾಡ್ಲತ್ತಿದೀವ ಅಣ್ಣ?
ಮಾತಾಡೋದ ಮಾತಾಡಕತ್ತೀನಿ ತಂಗಿ, ಇನ್ನು ಮಾತಾಡಿದ್ರೆ ಭಾಳ ಐತಿ. ಸಮಯ ಸಂದರ್ಭ ನೋಡ್ಕೊಂಡು ಮಾತಾಡಿದ್ರ ಆತ.
ನೀ ಮಾತಾಡ್ಲತ್ತಿಲ್ಲ, ಇದು ನಮ್ ಟೈಮ್,
ಯಾರೇನು ಕಲ್ಸ್ಯಾರ ಏನು ಹಿಂಗ್ಯಾಕ?
ನಮ್ ಟೈಮ್ ಅದ ಅತ್ತಿ. ಹ್ಞೂ ಮಾತಾಡ್ಲತ್ತಿ.
ಹಾ, ಟೈಮ್ ಅದ. ಯಾಕೆ ಫೋನ್ ಹಚ್ಚಿದಿವ? ಫೋನ್ ಯಾಕೆ ಹಚ್ಚಿದಿ? ಹಸುವಾಗ ನಮ್ಮ ಅಮ್ಮಗ ಹಸು ಆದ್ರೆ ಬಿಡ್ಕೊಂಡ್ ತಿಂತಿದ್ದೇವಲ್ಲ, ಅವ್ನಿಗೆ ಯಾಕೆ ಫೋನ್ ಹಚ್ಚದಿ?
ನಮ್ಮ ಅಣ್ಣ ಅಂತೇಳಿ ಹಸು.
ನಿಮ್ಮ ಅಣ್ಣ ನಿನ್ ವಿರುದ್ಧ ಅದ ನೋಡು.
ಇದು ಬೇಕಾಗಿತ್ತು ಇದು ಅನ್ಸ್ಕೊಳ್ಳೋದು ನಮಗ.
ಹಾ, ಮೊದಲು ಹೇಳಿ ತಂದು ಕೊಡ್ತೀನಿ ತಂದು ಕೊಡ್ತೀನಿ ಅಂದಾನ.
ಆ ನಾನ್ ನಿನಗೆ ಎಷ್ಟ್ ಹೇಳಿ ನಾನ್ ನಿನಗೆ ಅವಾಗೆ.
ಇಷ್ಟು ಸಂಬಂಧಿಕರು ನಮಗ್ ದುಶ್ಮನ್ ಆಗ್ಯಾರ ಅಂದ್ರ ಇದು ಕೊಟ್ಟ ಬಿಡೋದು ಬ್ಯಾಡ್ರಿ. ಊರಾಗ ಹೋಗ್ರಿ,
ಹೋಗಿ ಬಾರಿಪ್ಪ, ಊರಾಗ ಹೋಗಿ ತಂದು ಕೊಡು.
ಆಯ್ತು, ಹೋಗಿ ಬರ್ತತ್ತು ನಾನು.
ಮೊಮ್ಮಗ ಅಳ್ಳಗತ್ತದ, ಹೋಗು
ಹೋಗ್ನಿ,
ತಂಗಿ ಒಂದ್ ಮಾತು ಹೇಳ್ತೀನಿ ಕೇಳು, ಅವ್ರವ್ರ ಹಸಿವ ಅವ್ರ ನಿಗಿಸ್ಕೋಬೇಕು.
ನನಗ್ ಗೊತ್ತದ ಹೋಗ್ಯಪ್ಪ. ಇವತ್ತ ಟೈಮ್ ನಿಮ್ದಿರ್ಬೋದು, ನಾಳೆಗಿ ನಮ್ದು ಬರ್ತದ. ಒಂದ್ ಮಾತು ಹೇಳ್ತೀನಿ ತಿಳ್ಕೋಣ, ಅಕಸ್ಮಾತಾಗಿ ನಾ ಸತ್ರು ನನ್ನ ಮನಿಗ್ ಬರ್ಲಕ್ ಹೋಗ್ಬೇಡ, ಹೋಗ್ತಾ ಇರು.
ಹೋಗು, ಶಾಣೆ ಇದ್ದಿ.
ಕೊನೆ ಮಾತ ನನ್ನ ನೀನು ಇವು ಸ್ವರ್ಗ್ನಾಗೂ ಸಿಗಂಗಿಲ್ಲ.
ನೋಡವ ಹ್ಯಾಂಗಾಯ್ತು, ಅವ್ರು ಹೊರಗ್ ಹಾಕದಕ ಈ ತರ ಮನಿ
ಏ ಮಾತಾಡ್ದಂಗ ಮಾಡಿ ತೋರ್ಸಿದಲ್ಲ ಮಗನ ನೀ.
ಮತ್ತ ನಾ ಏನ್ ತಿಳ್ಕೊಂಡಿದ್ದೀನಿ ನಾನು?
ಬಸ್ಸಪ್ಪ. ನಾ ಎಲ್ಲಿ ನಿಂದಿರ್ತಾನ ಏನ್ ಮಾಡ್ತಾನ ಅಂತಿದ್ದ ಯವ್ವ ಬಂದಿ.
ನೀ ಹೆತ್ತ ಮಗ ಅತ್ತಿ.
ನಾ ಹೆತ್ತ ಮಗ ಹಂಗನ ಮಾಡಿ ತೋರ್ಸದ, ಮನಿಗ್ ಕಟ್ಟಿ ತೋರ್ಸದ.
ಮತ್ತ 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 ಅದಕ್ಕೆ ಅಲ್ಲ.
ನಂಗೆ ಹಟ್ಟು ಬೀಜ ಆತಿಲ್ಲ ಏನವ ನನಗ ಕಟ್ಟದ ಧೈರ್ಯ ಇಲ್ಲ ಏನ್ ನನಗೇನು?
ಹಾ ಹಾ ಖರೇನಪ್ಪ. ಏ ಧೈರ್ಯದಪ್ಪ, ಚಲೋ ಮಾಡ್ದೆ ಚಲೋ ಮಾಡ್ದೆಪ್ಪ, ನಡೀನ.
ಮತ್ತ ಅವ್ರು ಎಲ್ಲಾರು ತಿಳಿದಿಲ್ಲ ಆತ.
ಆದ್ರೂ ನಗವ್ರ ಮುಂದ ನಗ್ಗ್ಯಾಡಿ ಆಗದಂಗ ಆಗಿತ್ ನಮ್ ಜೀವನ.
ಹಾ ಹಾ ಆಗೇತು.
ತಲಿ ತೆಕ್ಕಿ ತಲಿ ತಗ್ಸ್ದಂಗ ಆಗಿತ್ತು.
ಮತ್ತ ಹಂಗಿದ್ದೀನಿ.
ಅಂತ ಪತ್ರ ಸಡ್ನಾಗ ಒಯ್ದಿಟ್ಟಿ ನಮಗ ತಲಿ ನಡ್ಯಂಗ್ ಮಾಡ್ದಿ,
ತಲಿ ಎತ್ತಿ ನಡ್ಯಾಂಗ ಮಾಡದ್ರಿ. ಅವ್ರಕಿನ ಡಬಲ್ ಆಗ್ಯದ ಹೇಳ್ರಿ.
ಡಬಲ್ ಅಲ್ಲಿ ಏನಿಲ್ಲ, ಒಟ್ನಲ್ಲಿ ಅವ್ರ ಮುಂದೆ ಕಟ್ಟಿದಲ್ಲ ಸಾಕು,
ಡಬಲ್ ಆಗ್ಯದ ನಡಿ. ಹಾ ಸಾಕ್ ಸಾಕು, ಇಟ್ಟೆ ಸಾಕು ನಮಗ.
ಸಾಕು.
ಅಟ್ಟೆ ಸಾಕು. ಹಾಸಿಗೆ ಕಾಲ್ ಚಾಚೋದು ಅಟ್ಟೆ ಸಾಕು.
ಹಾ ಆಸೆಗ ಮನಾರ್ ಹೆಚ್ಚಿಗೆ ಕಟ್ಟಿದೆವು,
ಹಾ ಸಾಕು, ಅಟ್ಟೆ ಸಾಕು ನಮಗ.
ಹಾ,
ಮನಾರ್ ಹೆಚ್ಚಿಗೆ ಮಾಡಿದ್ವಿ ನಡಿ.
ಹಾ
ಚಾ ಮಾಡ್ಕೊಂಡ್ ಬರ್ಲೇನ್ರಿ?
ಚಾ ಮಾಡ್ಕೊಂಡ್ ಚಾ ಮಾಡ್ಕೊಂಡ್ ಹೋಗು.
ಹಾ ರೀ.
ತಂಗಿ, ನನಗೂ ಚಾ ಮಾಡ್ಕೊಂಬರವ.
ಮತ್ತ್ಯಾಕ ಬಂದೆವು ಇಲ್ಲಿ? ನನಗ್ ಏನ್ ಹೇಳಿ ಕಳ್ಸಿದನ?
ಚಾ ಬೇಡಕ್ ಹ್ಯಾಂಗ ಮಾತಾಡೋದು ಇವಾಗ ಕೂಸು ಹೊಳಕತ್ತಿತ್ತು, ಒಂದು ಟಕ್ಕಿ ತೊಗೊಂಬ ಅಂದ್ರ.
ನೀ ಅಂತದ್ದು ಬರಬರಿ ಐತಿ. ಆದ್ರ ನಾ ಯಾಕ ಆ ಮಾತಂದಿನಂದ್ರ, ಹಠ ಅನ್ನೋದು ಎಲ್ಲರಿಗೂ ಇರಬೇಕು, ಅಂದಾಗ ಗೆಲ್ಲೋದಕ್ಕೆ ಸಾಧ್ಯ.
ಹಾ
ನಾ ಏನಂದಿದ್ದೆ ಗೊತ್ತೇನ? ಹಸಿವು ತಮ್ಮ ಹಸಿವು ತಾವ ನಿಗಸ್ಕೋಬೇಕಂತ. ಇವತ್ತು ನಿಮ್ಮ ಹಸಿವು ನೀವು ನಿಗಸ್ಕೊಂಡಿರಿ.
ಹಾ ಚಲೋ ಇದ್ದಪ್ಪ ತಂಗಿ.
ನೀ ಭಾಳ ಶಾಣೆದಪ್ಪ ನೀನು, ಭಾಳ ಭಾರಿ ಇದ್ದಿ ನೀನು.
ಹಾ ಹೋಗು, ಕರಿಬೇಡ ಅವ್ನಿಗೆ ಒಳಗ, ಚಾ ಸತಿ ಮಾಡಬೇಡ.
ಅಣ್ಣ, ಅವ ಹೇಳುದ್ರಾಗ ಒಂದ್ ಅರ್ಥದ.
ಬೇಪ
ಮತ್ತೆ ಇವ್ರ್ಯಾಕ ಬಂದ್ರ?
ತಂಗಿ
ಎದಕ್ ಬಂದ ಯಾರಿಕೋನ?
ತಮ್ಮ
ಹ್ಞೂ ಹೇಳಪ್ಪ ಅಣ್ಣ.
ನಾವ್ ಯಾವಕ್ಕೂ ಬಂದಿಲ್ಲ. ನಮ್ಮ ಮಾತು ಫಸ್ಟ್ ಅತ್ತಿ ನನ್ನ ಮಾತು ಕೇಳಿಸ್ಕೊ.
ಮತ್ತೆ ಎದಕ್ ಬಂದಿರಿ? ಹಾ ಮೊಮ್ಮಗನಿ ತಗೊಂಡು ಹೋಗಿ ಪತ್ರ ಹರಕ್ ಶಡ್ನಾಗ ಹೋಗಿ ಕೂತ್ರ
ನಿನ್ನ ಮಗ
ಯವ್ವ ಸಮಾಧಾನ ಮಾತ್ ಕೇಳು.
ಅಂತ ಕಾರಣ ಇಲ್ಲಿ ಗಂಡ ಹೆಂಡ್ತಿಗೆ ಎದಕ್ ಬಂದ್ರಿ?
ಹೇಳ್ತಾವ ಯಾವಾಗಪ್ಪ ನೋಡೋಣ.
ಇಲ್ಲಿ ತರ ನಮ್ಮ ಮಾತು ಕೇಳಿಸ್ಕೊ,
ಏ ಅವ ಸ್ವಲ್ಪ ತಾಳಾರ ತಾಳ ಹಿಂಗ್ಯಾಕ್
ನಿಂದ ಕೇಳ ಮಾತ
ಅತ್ತೆ.
ಚೂರಾಡ್ಕತ್ತಿದಿ?
ನಮಗ ಅಂತಲ್ಲಿ ಬಿದ್ದು.
ಹಾ ಏರ್ಲಾಕ್ ಆಯ್ತು, ಬಂದರ್ಲ ಮನೆ ತಕ ಗಪ್ ಕುಂದ್ರ ಆಯ್ತು.
ಜಗಳಾಡಕ್ ಬಂದಿಲ್ಲ, ಅವನಿಗೆ ಒಂದು ಸಂಸಾರ ತಿಳಿಲ್ಲ ಅಂತ ಮಾಡೀವಿ.
ತಡಿಯರತಿ, ಏನ್ ಹೇಳ್ತಾರ?
ತಿಳಿತಾಳ ಹೆಂಡ್ತಿ
ಸ್ವಲ್ಪ ಹೇಳೋದು ಕೇಳು.
ಹಾ ಹೇಳ್ರಿ.
ಮಾತು ಕೇಳ್ಯಾನ.
ಒಂದು ಅಣ್ಣ ತಂಗಿಗೆ ಎಲ್ಲಾರು ಮಾತಾಡೋದು ನೋಡ್ರಿ ಏನು, ಯಾಕಂದ್ರ ಅವನಿಗೂ ಏನೋ ತಿಳಿದಿತ್ತು. ಅಣ್ಣ ಬಂದ್ರು ನಿಮ್ಗೆ ಅದೇ ಮಾತಾಡೋದ, ಮುಂದೆ ನಾವು ನಿಮ್ಗೆ ಅದೇ ಮಾಡಿ ಹೊರಗೆ ಹಾಕಿದ್ವಿ. ಯಾಕೆ ಹಾಕಿದ್ವಿ ಅಂದ್ರ ಇವ ಬರೇ ಮೂರ್ ಹೊತ್ತು ಉಂಡು ತಿರುಗಾಡ್ತಿದ್ದ. ಸಾಧನೆ ಅನ್ನಂಥದ್ದು, ಛಲ ಅನ್ನಂಥದ್ದು ಇಲ್ಲಿ ಕೇಳ ಅತ್ತಿ,
ಮತ್ತ ಅದ್ ಯಾರ್ ಮಾಡಿದ್ರು? ಜಗದ ಯಾರ್ ಮಾಡಿದಾರ ಅಲ್ಲಿ?
ಏ ಅವ
ತಡಿಯತಿ
ಇಬ್ರೇ ಅಡ್ಡ ಮಾತಾಡ್ತಾಳ ಈಕಿ ಅತ್ತಿ.
ನಿಂದ್ರ ನಿಂದ್ರು.
ತಡಿಯತಿ. ಹ್ಮ್ ಹ್ಮ್
ಹಾ
ಸಾಧನೆ ಅನ್ನಂಥದ್ದು ಎಲ್ಲರ ಬಳಿ ಇರ್ಬೇಕು, ಛಲ ಅನ್ನೋದು ಇರ್ಬೇಕು. ಇವ್ರು ಸಾಧನೆ ಮಾಡಿ ತೋರಿಸ್ಲಿ ಅಂತ ಹೇಳಿ ನಿಮಗ್ ಹೊರಗ್ ಹಾಕೋದು. ಹಾ ತೋರ್ಸ್ಯಾರ, ನಮಗೂ ಖುಷಿ ಅದ, ಹೊಚ್ಚಗಿಟ್ಟಿಲ್ಲ.
ತೋರ್ಸ್ಯಾನು ನನ್ ಮಗ. ಹಾ ಮತ್ತ ಹಾ
ನಮಗೂ ಏನ್ ಯಾರು ಹೊಟ್ಟೆ ಉರಿ ಇಲ್ಲ ಇಲ್ಲಿ. ಈ ಅಣ್ಣಗ ಖುಷಿ, ನಮಗೂ ಖುಷಿ. ಆಕೆ ನೆಗೆಣ ಅಂದ್ರೆ ನಾವು ಒಂದ ತಾಯಿ ಹೊಟ್ಟೆಲಿ ಹುಟ್ಟದಂಗ ಅದೀವಿ.
ಅಂತ ಖುಷಿ ತಗೊಂಡ್ ಹೊರಗಾಗಿದ್ದೇವ ಏನೇನ ಕಬ್ರಿಗಡಿ.
ಯಪ್ಪ ನಾ ಕಬರ್ಗೆಡಲ್ಲ ನಿನ್ಗೆ ಗೊತ್ತಿಲ್ಲ ಗಪ್ಪ.
ಹಾ ಆಡ್ಲ ಕೂಸು ಕತ್ತಿ ಕೂಸ್ಕೊಂಡು ಕಸ್ಕೊಂಡ್ ಹೋಗಿದ್ವಿ.
ನೆಗಣಿ ನೆಗಣಿ ಹೊಟ್ಟಿ ಬ್ಯಾರೆಲ್ಲ, ನನ್ನ ಹೊಟ್ಟಿ ಬ್ಯಾರೆಲ್ಲ, ನಾವಿಬ್ರು ಒಂದ. ಏನೋ ಒಂದ್ ಸಾಧನೆ ಮಾಡ್ಲಿ ಇವ್ರು ಅನ್ನೋ ಅಂತಕ ಒಂದು ನಾವ್ ಹೊರಗ್ ಹಾಕಿದ್ದೆವು.
ವೈನಿ ಇವ್ ಒಂದ್ ಮಾತ್ ಹೇಳ್ತೀನಿ ಕೇಳ್ರಿ.
ಹಾ
ನೀವ್ ಮನ್ಯಾಗಿಂದು ಏನು ಕೊಟ್ಟಿಲ್ರಿ, ನಾನ್ ಹೆಂಡತಿ ತಂದಿ ಒಟ್ಟ ಏನು ಸಾಮಾನ್ ಕೊಟ್ಟಿಲ್ಲ, ಬರೇ ಹುಡುಗ ಬಾಡಿಗೆ ಕೊಟ್ರಲ್ಲ, ಅದೇ ನಮ್ಗೆ ಲಕ್ಷ್ಮಿ.
ಕೊಟ್ಟಿಲ್ಲ, ತಂದಿಲ್ಲ. ಹೌದು, ಹಾ ಅದೇ ಲಕ್ಷ್ಮಿ.
ಅದೇ ಲಕ್ಷ್ಮಿ
ಹುಡುಗ
ಹಾ ಅದೇ ನಮ್ಗೆ ಲಕ್ಷ್ಮಿ,
ಖರೆ.
ಬಾರಿಗೆ ಈಗ ಕೆಲವೊಬ್ರು ಏನು ಹುಡುಗ ಬಾರಿಗೆ ನಮ್ಮನ್ನ ಬೆನ್ನ ಹತ್ತ ದಲಿತರ ಅಂತಾರ, ಅದು ಲಕ್ಷ್ಮಿ.
ಅದೇ ಮೇನ್ ನಂಗೆ ಲಕ್ಷ್ಮಿ, ಅದೇ ಪುಣ್ಯ ನನಗ.
ಹಾ ಆಯ್ತಲ್ಲ,
ನನ್ನ ಹೆಂಡತಿ ತಂದಿದಲ್ಲ ಬಾಳ ಸಂತೋಷ ಆಯ್ತು ನನಗ.
ಆಯುಷ್ ತನ್ನ ಬಲೆ ಇಟ್ಕೊಂಡ.
ಹಾ ಸಂತೋಷ ಆಯ್ತು.
ಅದೇ ಇದೇ ಬುದ್ಧಿ ನಿನ್ನ ಬರ್ಲಿ ತಿಳ್ಕೊಲ್ಲ ಅಂತ ನಾವ್ ಮಾಡಿದೀವಿ.
ಬರ್ಲಿ ಅನ್ನೋದ ಮಾಡದ್ದು.
ಹಾ ಆಯ್ತು.
ಬಿಡ್ರಿ ಈಗ ಈಗ
ಆದ್ರೂ ನಿಮಗ ಇಬ್ಬರಿಗೆ ಗಂಡ ಹೆಂಡತಿಗೆ ನಾನು ಕೈ ಮುಗಿದ್ ಕೇಳ್ಕೊತೀನಿ. ಯಾಕಂದ್ರ ನೀವು ಮೂರು ಮಂದಿ ನನ್ನ ಗಂಡಗ ಬುದ್ಧಿ ಕಲ್ಸ್ಬೇಕಂತೇಳಿ ಮಾಡಿದಕ್ಕೆ ನನ್ನ ಗಂಡ ಒಂದ್ ದೊಡ್ಡ ಸಾಧನೆ ಮಾಡ್ದ, ದುಡ್ದ ಎಲ್ಲಾ ಆಯ್ತು.
ಹಾ ಹಾ
ನೀವು ಅದು ಹೇಳಿತ್ಲ ಅಂದ್ರ ಅವ ದುಡಿತಿತ್ಲಿ ಬಿ ಅದು.
ದುಡಿತಿತ್ತಿಲ್ಲ, ಮತ್ತ ಖುಷಿ ಆಯ್ತಿಲ್ಲ.
ಹ್ಮ್
ಅಣ್ಣ ತಮ್ದಾರ ಪ್ರತಿ ಒಂದು ಅಣ್ಣ ತಮ್ದಾರು ಇಂಥದ ಒಂದು ಛಲ ಏನೋ ನಮ್ಮ ಮನೆ ಒಳಗೆ ಇಂಥ ಒಂದು ಪ್ರಾಬ್ಲಮ್ ಆಗಿ ನಿಮ್ಗೆ ಯಾರೇ ಅಣ್ಣ ತಮ್ದಾರ ಬಗ್ಗೆ ಜಗಳ ಬರ್ತಾನೆ ಇರ್ತದ. ಕೆಲವೊಂದು ಮನೆಯೊಳಗ ಛಲ ಇಟ್ಕೋರಿ, ಸಾಧನೆ ಮಾಡಿ ತೋರಿಸ್ರಿ.
ಅದ ಛಲ ಇರ್ಬೇಕು. ಹ್ಮ್.
ಇದೊಂದು ಮೆಸೇಜ್ ಮಾಡಿವಿ, ತಪ್ಪಿದ್ರೆ ಕ್ಷಮೆ ಮಾಡ್ರಿ, ಕಮಿಟಿ ಮೂಲಕ ತಿಳಿಸ್ರಿ.
ತಿಳಿಸ್ರಿ.
ನಮಸ್ಕಾರ.
ನಮಸ್ಕಾರ.